ಸೊ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಏನು ಅಂತ G K paper part two start ಮಾಡೋಣ. ಸೊ ಐವತ್ತೊಂದನೇ ಕ್ವಶನ್ ಏನು ಅಂತಂದರೆ, ರಾಷ್ಟ್ರೀಯ ವಿಜ್ಞಾನ ಪುರಸ್ಕಾರಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಣಮ್ ಪರಿಗಣಿಸಿರಿ ಅಂತ ಇದೆ. ಸೊ ಯಾವ್ಯಾವ ಅಂತ ನೋಡ್ಕೊಳ್ಳಿ. ಅವು ವಿಜ್ಞಾನ, ತಂತ್ರಜ್ಞಾನ ಮತ್ತು ನಾವೀನ್ಯತೆ ಕ್ಷೇತ್ರದಲ್ಲಿ ನೀಡಲಾಗುವ ರಾಷ್ಟ್ರೀಯ ಪ್ರಶಸ್ತಿಗಳು. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತ ಬಿ ಆಪ್ಷನ್ ಏನಿದೆ, ಸೊ ಈ ಪ್ರಶಸ್ತಿಗಳನ್ನು ನಾಲ್ಕು ವಿಭಾಗಗಳಲ್ಲಿ ನೀಡಲಾಗುತ್ತದೆ. ಅವುಗಳೆಂದರೆ ವಿಜ್ಞಾನ ರತ್ನ, ವಿಜ್ಞಾನ ಶ್ರೀ, ವಿಜ್ಞಾನ ಯುವ ಶಾಂತಿ ಸ್ವರೂಪ ಭಟ್ನಾಗರ್ ಮತ್ತು ವಿಜ್ಞಾನ ತಂಡ ಅಂತ. ಸೊ ಸಿ ಆಪ್ಷನ್ ಏನಿದೆ ಅಂತ ಪ್ರಶಸ್ತಿಗಳನ್ನು ಹದಿಮೂರು ಕ್ಷೇತ್ರಗಳಲ್ಲಿ ನೀಡಲಾಗುತ್ತದೆ ಅಂತ ಇದೆ. ಸೊ ನೆಕ್ಸ್ಟ್ ಡಿ ಆಪ್ಷನ್ ಏನಿದೆ ಅಂತ ಎಲ್ಲ ವಿಭಾಗಗಳಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ಪ್ರತಿ ವರ್ಷ ಇಪ್ಪತ್ತೆಂಟನೇ ಫೆಬ್ರವರಿ ರಾಷ್ಟ್ರೀಯ ವಿಜ್ಞಾನ ದಿನದಂದು ನಡೆಯುತ್ತದೆ ಅಂತ ಇದೆ. ಸೊ ಇಲ್ಲಿ ಏನು ಅಂತಂತಂದ್ರೆ, ಸೊ ಇದರಲ್ಲಿ ಯಾವ ಹೇಳಿಕೆಗಳು ಸರಿಯಾಗಿದ್ದಾವೆ ಅಂತ ಕೇಳಿದರು. ಸೊ ಇದರಲ್ಲಿ ಏನು ಅಂತಂತಂದ್ರೆ ಅವು ವಿಜ್ಞಾನ ತಂತ್ರಜ್ಞಾನದ ನಾವೀನ್ಯತೆ ಕ್ಷೇತ್ರದಲ್ಲಾಗಿ ಅಂತಂದ್ರೆ ಏನಿದಾವೆ ನೀಡಲಾಗುವ ಪ್ರಶಸ್ತಿ ಅಂತ ಇದೆ. ಸೊ ಹೌದು, ಇದು ಒಂದೇನು ಅಂತಂದ್ರೆ ಒಂದೇ ಸರಿಯಾಗಿದೆ. ಸೊ ನೆಕ್ಸ್ಟ್ ಏನು ಅಂತಂತಂದ್ರೆ ಈ ಪ್ರಶಸ್ತಿಗಳನ್ನು ನಾಲ್ಕು ವಿಭಾಗಗಳಲ್ಲಾಗಿ ನೀಡಲಾಗುತ್ತದೆ ಅಂತ ಇದೆಯಲ್ಲ. ಸೊ ಇದು ಇದೇನಿದು ಇದೇನಲ್ಲ, ಇದು ಇದು ನಾಟ್ಸ್. ಈ ಪ್ರಶಸ್ತಿಗಳನ್ನು ಹದಿಮೂರು ಕ್ಷೇತ್ರಗಳಲ್ಲಿ ಅಂತ ಇದೆಯಲ್ಲ. ಸೊ ಇದಿಲ್ಲ, ವಿಜ್ಞಾನ ಯಾವ ಕ್ಷೇತ್ರದಲ್ಲಿ ಅದನ್ನು ಕೊಡ್ಬೋದು. ಸೊ ಅದೇ ರೀತಿ ಏನು ಅಂತಂದ್ರೆ ಪ್ರಶಸ್ತಿ ಪ್ರದಾನ ಇಬ್ಬರು ಏನು ಅಂತಂದ್ರೆ ಇಪ್ಪತ್ತೆಂಟನೇ ಫೆಬ್ರವರಿ ಏನು ನಡೆಯುತ್ತಲ್ಲ, ಸೊ ಅವತ್ತೇ ಮಾಡಬೇಕಂತ ಇದೆ. ಸೊ ಅದಕ್ಕೋಸ್ಕರ ಏನು ಅಂತಂದ್ರೆ ಇದರಲ್ಲಿ ಏನು ಅಂತಂದ್ರೆ ಎರಡನೇ ಆಪ್ಷನ್ ಕೇವಲ ಇದರಲ್ಲಿ ಏನು ಅಂತಂದ್ರೆ ಮೂರು ಮೂರು ಹೇಳಿಕೆಗಳು ಮಾತ್ರ ಏನಿದಾವೆ ಸರಿಯಾಗಿದ್ದಾವೆ ಅಂತ. ಸೊ ನೆಕ್ಸ್ಟ್ ಐವತ್ತೆರಡನೇ ಕ್ವಶನ್ ಏನು ಅಂತಂದ್ರೆ Gatishakti cargo terminal G C T ಎಂಬ ಸಂಬಂಧಿಸಿದಂತೆ ಕೆಳಕಂಡ ಹೇಳಿಕೆಗಳನ್ನು ಗಮನಿಸಿ ಅಂತ ಇದೆ. ಸೊ ಗತಿಶಕ್ತಿ ಅಂತ ಇದೆಯಲ್ಲ, ಸೊ ಇದು ಕಾರ್ಗೋ ಟರ್ಮಿನಲ್ ಅಂತ ಇದೆ. ಸೊ ಇದರ ಬಗ್ಗೆ ಸೊ ಇದನ್ನು ಇಂಗ್ಲೀಷಲ್ಲಿ ನೋಡಿ. ಸೊ ಕನ್ಸಿಡರ್ ಫಾಲೋಯಿಂಗ್ ಗತಿಶಕ್ತಿ ಕಾರ್ಗೋ ಟರ್ಮಿನಲ್ ಅಂತ ಇದೆ. ಸೊ ಇದರದ್ದು ಆಪ್ಷನ್ ಏನು ಅಂತಂತಂದ್ರೆ ಗಮನಿಸ್ತಾ ಹೋಗಿ, ರೈಲು ಸರಕು ನಿರ್ವಹಿಸಲು ಹೆಚ್ಚುವರಿ ಟರ್ಮಿನಲ್ ಅಭಿವೃದ್ಧಿಪಡಿಸಲು ಇದನ್ನು ಆರಂಭಿಸಲಾಗಿದೆ. ಸೊ ರಾಂಗ್. ಗತಿ ಅಂತಂದ್ರೆ ಜಿ ಅಂದರೆ ಜಿ ಸಿ ಟಿಯನ್ನು ಅಂತಂದ್ರೆ ಏನು ಅಂತಂತಂದ್ರೆ ಇದು ಖಾಸಗಿ ವ್ಯಕ್ತಿಗಳನ್ನು ಮತ್ತು ರೈಲ್ವೇಯೇತರ ಅಥವಾ ಪೂರ್ಣ ಭಾಗಶಃ ರೈಲ್ವೆ ಭೂಮಿಯಲ್ಲಿ ಅಭಿವೃದ್ಧಿ ಪಡಿಸಬಹುದು. ಸೊ ಇದು ಕೂಡ ರಾಂಗ್. ಜಿ ಸಿ ಟಿಯಲ್ಲಿ ಅಂತಂದ್ರೆ ಏನು, ಗತಿಶಕ್ತಿ ಕಾರ್ಗೋ ಟರ್ಮಿನಲ್ ಏನು ಅರ್ಜಿ ಮತ್ತು ಒಪ್ಪಿಗೆ ಪ್ರತಿಕ್ರಿಯೆಯನ್ನು ಸ್ಥಳ ಸರಳೀಕರಿಸಲಾಗಿದ್ದು ಇದರಲ್ಲಿ ಇಲಾಖೆ ಶುಲ್ಕ ಮತ್ತು ಭೂ ಪರವಾನಗಿ ಶುಲ್ಕ ಇತ್ಯಾದಿ ಇರುವುದಿಲ್ಲ. ಸೊ ಇದು ಕೂಡ ರಾಂಗ್. ಕರ್ನಾಟಕದಲ್ಲಿ ಹಿರೇನಂದೂರು ವಾ ಮತ್ತು ವಾಡಿ ಹನಕೇರಿಯಲ್ಲಿ ಜಿ ಸಿ ಟಿಗಳಿವೆ. ಸೊ ಇವೆಲ್ಲ ಏನು ಅಂತಂದ್ರೆ ಜಿ ಸಿ ಟಿಗಳು ಇಲ್ಲೇ ಇಲ್ಲ ಕಾರ್ಗೋ ಟರ್ಮಿನಲ್. ಸೊ ಇದರಲ್ಲಿ ಏನು ಅಂತಂದ್ರೆ ಆಪ್ಷನ್ ನಾಲ್ಕು, ಸೊ ಯಾವುದು ಅಲ್ಲ ಅಂತ. ಸೊ ನೆಕ್ಸ್ಟ್ ಐವತ್ಮೂರನೇ ಕ್ವಶನ್. ಸೊ ಕಾಮನ್ವೆಲ್ತ್ ಕ್ರೀಡೆಗಳಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಣಮಿಸಿ ಪರಿಗಣಿಸಿರಿ ಅಂತ ಇದೆ. ಸೊ ನೋಡಿ, ಕಾಮನ್ವೆಲ್ತ್ ಹೇಳಿಕೆಗಳನ್ನು ಗಮನಿಸಿ. ಸೊ ನೆಕ್ಸ್ಟ್ ಏನು ಅಂತಂತಂದ್ರೆ ಇದರಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತ. ಈ ಕ್ರೀಡಾಕೂಟವನ್ನು ಐದು ವರ್ಷಗಳಿಗೊಮ್ಮೆ ಆಯೋಜಿಸಲಾಗಿದೆ, ಸರಿ, ಒಂದೇ ಸರಿ. ಸೊ ಅದೇ ರೀತಿ ಭಾರತದ ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಕಾಮನ್ವೆಲ್ತ್ ಕ್ರೀಡೆಗಳಲ್ಲಿ ಭಾಗವಹಿಸಿತು. ಸೊ ಎರಡು ಸಾವಿರದ ಮೂವತ್ತರ ಅಹಮದಾಬಾದ್ ಕಾಮನ್ವೆಲ್ತ್ ಕ್ರೀಡಾಕೂಟವನ್ನು ಆಯೋಜಿಸುವ ಬಿಡ್ಡನ್ನು ಅಧಿಕೃತವಾಗಿ ಜಯಿಸಿದೆ. ಭಾರತವು ಈ ಕ್ರೀಡಾಕೂಟವನ್ನು ಎರಡು ಬಾರಿ ಹತ್ತೊಂಬತ್ತು ನೂರ ಎಂಬತ್ತೆರಡು ಮತ್ತು ಎರಡು ಸಾವಿರದ ಹತ್ತರಲ್ಲಿ ನವದೆಹಲಿಯಲ್ಲಿ ಆಯೋಜಿಸಿತು. ಸೊ ಇದರ ಆನ್ಸರ್ ಏನು ಅಂತಂದ್ರೆ ಕೇವಲ ಏನು ಅಂತಂದ್ರೆ ಎರಡು ಹೇಳಿಕೆಗಳು ಮಾತ್ರ ಏನು ಸರಿಯಾಗಿದ್ದಾವೆ. ಸೊ ಐವತ್ನಾಲ್ಕನೇ ಕ್ವಶನ್, ಕರ್ನಾಟಕ ಸಾಂಪ್ರದಾಯಿಕ ವಲಸೆ ಕುರಿಗಾಯಿಗಳು ಕಲ್ಯಾಣ ಕ್ರಮಗಳು ಮತ್ತು ದೌರ್ಜನ್ಯದಿಂದ ರಕ್ಷಣೆ ಕಾಯ್ದೆ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳನ್ನು ಪರಿಣಮಿಸಿ ಪರಿಗಣಿಸಿರಿ ಅಂತ ಇದೆ. ಸೊ ಇಲ್ಲಿ ಕರ್ನಾಟಕ ಸಾಂಪ್ರದಾಯಿಕ ವಲಸೆ ಕುರಿಕಾಯಿ ಕುರಿಕಾಯಿಯವರು ಏನಿರ್ತಾರಲ್ಲ, ಸೊ ಅದಕ್ಕೆ ಯಾವುದು ಸರಿಯಾಗಿದೆ ಆಪ್ಷನ್ ಅಂತ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ ಇವರು.
ಸೊ ಎಲ್ಲ ಫಲ ಫಲಾನುಭವಿಗಳಿಗೆ ಗುರುತಿನ ಚೀಟಿಯನ್ನು ಅದು ಹೌದು. ಸೊ ಜೀವ ವಿಮೆ, ಕೌಶಲ್ಯ ಉನ್ನತೀಕರಣ ಮತ್ತು ಮಾರುಕಟ್ಟೆ ನೆರವು ಮತ್ತು ಜಾನುವಾರುಗಳನ್ನು ಕಳೆದುಕೊಂಡ ಸಂದರ್ಭಗಳಲ್ಲಿ ಹಣಕಾಸಿನ ಪರಿಹಾರದಂತಹ ಕಲ್ಯಾಣ ಕ್ರಮಗಳು ಹೌದು. ಸೊ ಸಾಂಪ್ರದಾಯಿಕ ವಲಸೆಗಳು ಕುರಿಗಳು ಕಲ್ಯಾಣ ನಿಧಿ ಮತ್ತು ಮಂಡಳಿಯನ್ನು ಸ್ಥಾಪಿಸುವುದು, ಇದು ಕೂಡ ಸರಿಯಾಗಿದೆ. ಸೊ ಸಾಂಪ್ರದಾಯಿಕ ವಲಸೆ ಕುರಿಗಾಹಿಗಳಿಗೆ ಯಾವುದೇ ಕಾನೂನುಬದ್ಧ ಆಧಾರವಿಲ್ಲದೆ ಯಾವುದೇ ಸಾರ್ಕ ಸಾರ್ವಜನಿಕ ಆಸ್ತಿ, ಸರ್ಕಾರಿ ಭೂ ಅಥವಾ ಅರಣ್ಯ ಭೂಮಿ ಅವಕಾಶ ನಿರಾಕರಿಸಿ ಶಿಕ್ಷೆ ವಿಧಿಸಬಹುದು, ಇದು ಕೂಡ ಹೌದು. ಸೊ ಇದರ ಆಪ್ಷನ್ ಏನು ಅಂತಂದ್ರೆ ಇದರಲ್ಲಿ ಎ ಬಿ ಸಿ ಡಿ ಎಲ್ಲವೂ ಕೂಡ ಏನು ಅಂತಂದ್ರೆ ಸರಿಯಾಗಿದೆ. ಸೊ ನೆಕ್ಸ್ಟ್ ಐವತ್ತೈದನೇ ಕ್ವಶನ್. ಸೊ ಇತ್ತೀಚೆಗೆ ಅಂತಂದ್ರೆ synthetic rare of earth permanent magnetic ಉತ್ಪಾದನೆಯಲ್ಲಿ ಪ್ರೋತ್ಸಾಹಿಸುವ ಯೋಜನೆಯನ್ನು ಆರ್ ಇ ಪಿ ಎಂ ಅಂತ ಇದೆಲ್ಲ ಸುದ್ದಿಯಲ್ಲಿತ್ತು. ಇದಕ್ಕೆ ಸಂಬಂಧಿಸಿದ ಕೆಳಕಂಡ ಹೇಳಿಕೆಗಳು ಪರಿಗಣಿಸಿ ಅಂತ ಇದೆ. ಸೊ ಇದ್ರದ್ದು ಇಂಗ್ಲೀಷಲ್ಲಿ ನೋಡಿ ಐವತ್ತೈದನೇ ಕ್ವಶನ್ ಏನು ಅಂತಂತಂದ್ರೆ scheme to promote manufacturing synthetic rare earth permanent magnets ಅಂತ ಆರ್ ಇ ಪಿ ಎಂ ಅಂತ ಇದೆ. ಸೊ ಇದನ್ನ ಗಮನಿಸ್ಕೊಳ್ಳಿ. ಸೊ ಇಲ್ಲಿ ಏನು ಅಂತಂತಂದ್ರೆ ನೆಕ್ಸ್ಟ್ ಇದ್ರದ್ದು ಯಾವ್ಯಾವುದು ಹೇಳಿಕೆಗಳು ಸರಿಯಾಗಿದಾವೆ ಅಂತ ಇಲ್ಲಿ ನೀವು ಚೆಕ್ ಮಾಡ್ಕೋಬೇಕು. ಸೊ ಮೊದಲನೇದಾಗಿ ಏನು ಅಂತಂತಂದ್ರೆ ಈ ಯೋಜನೆ ಭಾರತ ಸರ್ಕಾರದ ಎರಡು ಸಾವಿರ ಪ್ರಾರಂಭಿಸಲಾಯಿತು, ಹೌದು. ಸೊ ಇದು ಕೂಡ ಸರಿಯಾಗಿದೆ. ಈ ಯೋಜನೆ ಅವಧಿ ಯೋಜನೆ ಪ್ರಾರಂಭದಿಂದ ಕೊನೆಯವರೆಗೆ ಮೂರು ವರ್ಷಗಳಾಗಿದ್ದು ಇದರಲ್ಲಿ ಒಂದು ವರ್ಷ ಸಮಗ್ರ R P R E P M ಉತ್ಪಾದನಾ ವ್ಯವಸ್ಥೆಯನ್ನು ಸಜ್ಜುಗೊಳಿಸುವ ಯೋಜನೆಗಳು ಎರಡು ವರ್ಷಗಳಿಗೆ ಮಾರಾಟದ ಮೇಲೆ ಪ್ರೋತ್ಸಾಹ ವಿತರಣೆಯನ್ನು ಒಳಗೊಂಡಿದೆ ವಿತರಣೆಯನ್ನು ಒಳಗೊಂಡಿದೆ. ಸೊ ಇದು ದೇಶೀಯ ದೇಶೀಯವಾಗಿ R P M R E P M ಉತ್ಪಾದನಾ ಕಾರ್ಯ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ ಮತ್ತು ಜಾಗತಿಕ ಮಾರುಕಟ್ಟೆಯಲ್ಲಿ ಸ್ಪರ್ಧಾ ಸ್ಪರ್ಧಾತ್ಮಕತೆಯನ್ನು ಹೆಚ್ಚುತ್ತದೆ. ಇದು ದೇಶದ ನೆಟ್ ಜೀರೋ ಅಂದರೆ ಇಪ್ಪತ್ತೈದು ಬದ್ಧತೆಗೆ ಬೆಂಬಲವನ್ನು ನೀಡುತ್ತದೆ. ಸೊ ಇಲ್ಲಿ ಗಮನಿಸಿ ಏನು ಅಂತಂದ್ರೆ ಇದ್ರ ಎಷ್ಟು ಹೇಳಿಕೆಗಳು ಸರಿಯಾಗಿದಾವೆ ಅಂತ ಕೇಳಿದರು. ಸೊ ಐವತ್ತೈದನೇ ಕ್ವಶನ್. ಸೊ ಇಲ್ಲಿ ಏನು ಅಂತಂತಂದ್ರೆ ಮೊದಲನೇದಾಗಿ ಕೇವಲ ಎರಡು ಹೇಳಿಕೆ ಯೋಜನೆಗಳನ್ನು ಇಪ್ಪತ್ತೈದರೊಳಗೆ ಪ್ರಾರಂಭಿಸುತ್ತೆ. ಇದು ದೇಶದ ನೆಟ್ ಜೀರೋ ಬದ್ಧತೆಗೆ ಇಲ್ಲಿ ನೋಡಿ ಪ್ರೋತ್ಸಾಹ ಏನು ಇರುತ್ತಲ್ಲ ಇದ್ರ ಸೊ ಇದೆ. ಸೊ ಇದಕ್ಕೆ ಆನ್ಸರ್ ಏನು ಅಂತಂತಂದ್ರೆ ಸೊ ಕೇವಲ ಎರಡು ಹೇಳಿಕೆಗಳಿಗೆ ಸರಿಯಾಗಿವೆ ಅಂತ ಇದರ ಆನ್ಸರ್. ಸೊ ಇದರ ಆನ್ಸರ್ ಕ್ಲಿಯರ್ ಆಗಿ ಏನು ಅಂತಂತಂದ್ರೆ ಕೇವಲ ಎರಡು ಹೇಳಿಕೆಗಳು ಸರಿಯಾಗಿವೆ. ಸೊ ನೆಕ್ಸ್ಟ್ ಐವತ್ತಾರನೇ ಕ್ವಶನ್, ಮೇಘರಾಜ್ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಇದೆ. ಸೊ ಮೇಘರಾಜ್ ಅನ್ನುವಂಥ ಒಂದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದರು. ಸೊ ಡೈರೆಕ್ಟ್ ಮೇಘರಾಜಿನ ಕೇಂದ್ರ ಮತ್ತು ರಾಜ್ಯಗಳ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಸರ್ಕಾರಿ ಇಲಾಖೆಗಳಲ್ಲಿನ ಕ್ಲೌಡ್ ಮೂಲಕ I C T ಸೇವೆಗಳಲ್ಲಿ ಒದಗಿಸುವ ನಿಟ್ಟಿನಲ್ಲಿ ಇರಿಸಲಾದ ಹೆಜ್ಜೆಯಾಗಿದ್ದು ಇದು ರಾಷ್ಟ್ರಾದ್ಯಂತ ಕ್ಲೌಡ್ ಎಕೋ ವ್ಯವಸ್ಥೆಯನ್ನು ಉತ್ತೇಜಿಸುತ್ತದೆ. ಮೇಘರಾಜ್ ಅನ್ನೋದು ಏನು ಅಂತ ಕೇಂದ್ರ ರಾಜ್ಯಗಳಲ್ಲಿರುವಂಥ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಸರ್ಕಾರಿ ಇಲಾಖೆಗಳಲ್ಲಿ ಕ್ಲೌಡ್ ಮೂಲಕ I C T ಸೇವೆಗಳನ್ನು ಒದಗಿಸುತ್ತದೆ ಮತ್ತು ಅದನ್ನು ವ್ಯವಹರಿಸುತ್ತದೆ ಅಂತೇಳಿ ಇದನ್ನು ಮಾಡಿದ್ದಾರೆ. ಇದು ಕೂಡ ಏನು ಅಂತಂದರೆ ಕ್ಲೌಡ್ ಎಕೋ ವ್ಯವಸ್ಥೆಯನ್ನು ಉತ್ತೇಜಿಸುತ್ತದೆ. ಸೊ ನೆಕ್ಸ್ಟ್ ಐವತ್ತೇಳನೇ ಕ್ವಶನ್. ಸೊ ನವೆಂಬರ್ ಇಪ್ಪತ್ತು ಇಪ್ಪತ್ತೈದರಿಂದ ಇದು ಜಿ ಕೆ ಅಂದರೆ ಕರೆಂಟ್ ಅಫೇರ್ಸ್ ಕ್ವಶನ್ಸ್ ಇವೆಲ್ಲ. ಸೊ ಆಲ್ಮೋಸ್ಟ್ ನೀವು ಓದ್ಕೊಂಡಿದ್ರೆ ಗೊತ್ತಾಗುತ್ತೆ. ಸೊ ನವೆಂಬರ್ ಇದು ಐವತ್ತೇಳನೇ ಕ್ವಶನ್ ಏನು ಅಂತಂದರೆ ನವೆಂಬರ್ ಇಪ್ಪತ್ತು ಟ್ವೆಂಟಿ ಟ್ವೆಂಟಿ ಫೈವ್ರಿಂದ ಜಾರಿಗೆ ಬಂದಿರುವ ನಾಲ್ಕು ಕಾರ್ಯ ಕಾರ್ಮಿಕ ಸಂಹಿತೆಗಳ ಜಾರಿಗೆ ಸಂಬಂಧಿಸಿ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಇದೆ. ಸೊ ಇಪ್ಪತ್ತೈದಕ್ಕೇನು ಕಾರ್ಮಿಕದ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಜಾರಿಗೆ ತಗೊಂಡ್ಬಂದ್ರು. ಸೊ ಅವು ಯಾವ್ಯಾವಂತ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದರು ಅವರು. ಸೊ ಮೊದಲನೇದಾಗಿ ಏನು ಅಂತಂದ್ರೆ ಕೇವಲ ಇಲ್ಲಿ ನೋಡಿ ಇಲ್ಲಿ ಏನು ಅಂತಂದ್ರೆ ಐದು ಕ್ವಶನ್ಸ್ ಇದೆ, ಐದು ಆಪ್ಷನ್ಸ್ ಇದಾವೆ. ಸೊ ಇದರಲ್ಲಿ ಎಲ್ಲ ಕಾರ್ಮಿಕ ಕಡ್ಡಾಯವಾಗಿ ನೇಮಕಾತಿ ಪತ್ರ ನೀಡುವುದು, ಗೀಗ್ ಮತ್ತು ಪ್ಲಾಟ್ಫಾರ್ಮ್ ಕಾರ್ಮಿಕರು ಸೇರಿದಂತೆ ಕಾರ್ಮಿಕ ಸಾಮಾಜಿಕ ಭದ್ರತೆ ವ್ಯಾಪ್ತಿಗೆ ಒಳಪಡಿಸುವುದು, ಐವತ್ತು ವರ್ಷ ಮೇಲ್ಪಟ್ಟ ಎಲ್ಲ ಕಾರ್ಮಿಕ ಕಾರ್ಮಿಕರಿಗೆ ಉದ್ಯೋಗದಾತರು ಉಚಿತ ವಾರ್ಷಿಕ ಆರೋಗ್ಯ ತಪಾಸಣೆ ವ್ಯವಸ್ಥೆ ಮಾಡಲ್ಪಡುತ್ತದೆ, ಮಹಿಳೆಯರು ಎಲ್ಲ ವಿಭಾಗಗಳಲ್ಲಿ ಎಲ್ಲ ರೀತಿಯ ಕೆಲಸಗಳನ್ನು ಮಹಿಳೆಯರ ಸಮ್ಮತದೊಂದಿಗೆ ರಾತ್ರಿ ಅವಧಿಯಲ್ಲಿ ನಿರ್ವಹಿಸಲು ಅನುಮತಿಸುವುದು ಹಾಗೂ ಅಗತ್ಯ ಕ್ರಮಗಳು ಇದು ಅಲ್ವೇ ಅಲ್ಲ ಇದೆ. ಸೊ ಇದನ್ನು ಬಿಟ್ಬಿಡಿ. ಸೊ ಉಳಿದು ಏನಿದಾವಲ್ಲ ಸೊ ಇವೆಲ್ಲ ಸರಿಯಾದಂಥ ಆನ್ಸರ್ಸ್.
ಸೊ ಇದೇನು ಅಂತಂದ್ರೆ ಅಖಂಡ ಭಾರತ ಪ್ಯಾನ್ ಇಂಡಿಯಾ ಏಕ ಪರವಾನಗಿ ಮತ್ತು ಏಕ ರಿಟರ್ನ್ ವ್ಯವಸ್ಥೆ. ಸೊ ಇದು ಇದು ಕೂಡ ಏನು ಸರಿಯಾಗಿದೆ. ಸೊ ಇಲ್ಲಿ ಐದನೇ ಆಪ್ಷನ್ ಇದೆಯಲ್ಲ, ಸೊ ಇದು ರಾಂಗ್ ಇದೆ. ಸೊ ಇವಾಗ ಓದ್ದಾಗ ಗೊತ್ತಾಯ್ತಾ. ಸೊ ಈ ಮೇಲಿದೆಲ್ಲ ಸರಿಯಾಗಿದೆ. ಸೊ ಇದೊಂದು ಬಿಟ್ಟು ಸೊ ಇಲ್ಲಿ ಏನಂತ ನಾಲ್ಕು ಹೇಳಿಕೆಗಳು ಸರಿಯಾಗಿದೆ. ಸೊ ಐವತ್ತೈದನೇ ಕ್ವಶನ್, ಫಿಸಿಯಾಲಜಿ ಅಥವಾ ಮೆಡಿಸಿನ್ಗೆ ಎರಡು ಸಾವಿರದ ಇಪ್ಪತ್ತೈದರ ನೊಬೆಲ್ ಪ್ರಶಸ್ತಿ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿರಿ ಅಂತ ಇದೆ. ಸೊ ಇಲ್ಲಿ ನೋಡಿ, ಕೆಳಕಂಡ ಹೇಳಿಕೆಗಳನ್ನು ಪರಿಣಮಿಸಿರಿ ಪರಿಗಣಿಸಿ ಪರಿಗಣಿಸಿ ಯಾವುದು ಸರಿಯಾಗಿದಾವು ಅಂತ ನೋಡ್ಕೊಳ್ಳಿ. ಐವತ್ತೆಂಟನೇದು. ಸೊ ಇಲ್ಲಿ ಇದನ್ನು ನೊಬೆಲ್ ಅಸೆಂಬ್ಲಿಯ ಪಾಶ್ಚರ್ ಇನ್ಸ್ಟಿಟ್ಯೂಟ್ ನಲ್ಲಿ ಪ್ರದಾನ ಮಾಡಲಾಯಿತು. ಸೊ ಸರಿಯಾಗಿದೆ ಒಂದನೇದು ಆಪ್ಷನ್. ಪ್ರಶಸ್ತಿಯನ್ನು ಮೂರು ವಿಜ್ಞಾನಿಗಳ ಗುಂಪಿಗೆ ಪ್ರದಾನ ಮಾಡಲಾಯಿತು. ಸೊ ಇದು ಕೂಡ ಇಲ್ಲ. ಪರಿಧಿಯ ಪ್ರತಿರಕ್ಷಣಾ ಸಹಿಷ್ಣುತೆ ನೀತಿಯ ನಿಯಂತ್ರಕ ಟಿ ಕೋಶಗಳು ಫಾಕ್ಸ್ ಪಿ ಜೀನ್ ಗುರುತಿಸುವ ಪ್ರಧಾನ ಕಾರ್ಯ, ಇದು ಕೂಡ ಸರಿಯಾದ. ಈ ಸಂಶೋಧನೆಯು ಹೃದಯ ಸ್ತಂಭನ ಮತ್ತು ಬೊಜ್ಜಿನಂಥ ರೋಗಗಳಿಗೆ ಚಿಕಿತ್ಸೆಗೆ ನೆರವಾಗುತ್ತದೆ. ಸೊ ಇದು ಕೂಡ ಹೌದು. ಸೊ ಇಲ್ಲಿ ಏನು ಅಂತಂತಂದ್ರೆ ಇದರ ಆಪ್ಷನ್, ಸೊ ಇದು ಕೂಡ ರಾಂಗ್ ಆನ್ಸರ್. ಸೊ ಇಲ್ಲಿ ಎರಡು ಆಪ್ಷನ್ ಸರಿಯಾಗಿರೋದ್ರಿಂದ ಇದರ ಆಪ್ಷನ್ ಏನು ಅಂತ ಕೇವಲ ಎರಡು ಹೇಳಿಕೆಗಳು ಮಾತ್ರ ಸರಿ. ಸೊ ಅದಕ್ಕೋಸ್ಕರ ಇದರದ ಐವತ್ತೆಂಟನೇ ಕ್ವಶನ್ ಏನು ಅಂತಂದ್ರೆ ಉತ್ತರ ಮೂರು, ಕೇವಲ ಎರಡು. ಸೊ ಐವತ್ತೊಂಬತ್ತನೇ ಕ್ವಶನ್, ಹೊಂದಿಸಿ ಬರೆಯಿರಿ ಅಂತ ಇದೆ. ಸೊ ಪಟ್ಟಿ ಒನ್ ಮತ್ತು ಪಟ್ಟಿ ಟೂ ಅಂತ ಇದೆ. ಸೊ ಇಲ್ಲಿ ಗಮನಿಸಿ, International Migration Outlook, Global Education Monitoring Report, World Development Report, World Economic Outlook ಅಂತ ಇದೆ, ವರ್ಲ್ಡ್ ಇನ್ವೆಸ್ಟ್ಮೆಂಟ್ ರಿಪೋರ್ಟ್ ಅಂತ ಇದೆ. ಸೊ ಐವತ್ತೊಂಬತ್ತನೇ ಕ್ವಶನ್ ಏನು ಅಂತಂದ್ರೆ ಇಲ್ಲಿ ಗಮನಿಸಿ, ಒಂದೇದೇನು ಅಂತಂದ್ರೆ ವರ್ಲ್ಡ್ ಇಂಟರ್ನ್ಯಾಷನಲ್ ಮೈಗ್ರೇಷನ್ ಅಂತಂದ್ರೆ ಮೈಗ್ರೇಷನ್ ಔಟ್ಲುಕ್ ಇದು ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತಂದ್ರೆ ಒ ಇ ಸಿ ಡಿ ಅಂತ ಇದೆ ಇದರದ್ದು. ಸೊ ಅದಕ್ಕೆ ಇದು ಸಂಬಂಧಪಡುತ್ತೆ. ಸೊ ಇದು ಯುನೆಸ್ಕೋದ್ ಬರಲ್ಲ. So Global Education Monitoring Report ಅಂತ ಇದೆಯಲ್ಲ, ಸೊ ಬಿ ಅನ್ನೋ ಆಪ್ಷನ್ ಏನಿದೆಯಲ್ಲ ಇಲ್ಲಿ, so B option so B option ಅನ್ನ ಗಮನಿಸಿ. ಸೊ ಬಿ ಆಪ್ಷನ್ ಏನು ಅಂತಂದ್ರೆ ಯುನೆಸ್ಕೋದು ಗ್ಲೋಬಲ್ ಎಜುಕೇಶನ್, ಇದಕ್ಕೆ ಯಾವುದು ಯುನೆಸ್ಕೋ ಏನು ಮಾಡುತ್ತೆ, ಎಜುಕೇಶನ್ ಇದಕ್ಕೆ ಇದು ಮಾಡುತ್ತೆ. ಅದೇ ರೀತಿ ಏನು ಅಂತಂದ್ರೆ ವರ್ಲ್ಡ್ ಡೆವಲಪ್ಮೆಂಟ್ ರಿಪೋರ್ಟ್ ಇದು ಯಾವುದು ಅಂತಂದ್ರೆ ವಿಶ್ವ ಬ್ಯಾಂಕಿಗೆ ಸಂಬಂಧಿಸಿದ್ದು, ವಿಶ್ವ ಬ್ಯಾಂಕಿಗೆ ವರ್ಲ್ಡ್ ಡೆವಲಪ್ಮೆಂಟ್ ರಿಪೋರ್ಟ್. ಅದೇ ರೀತಿ ನೆಕ್ಸ್ಟ್ ಏನು ಅಂತಂದ್ರೆ ವರ್ಲ್ಡ್ ಎಕನಾಮಿಕಲ್ ಔಟ್ಲುಕ್ ಅಂತ ಇದೆಯಲ್ಲ, ಸೊ ಇದು I M F, so World Economical Development ಅಂತ ಇದೆ. ಸೊ ಇದು I M F related. World Investment Report ಯಾವುದಕ್ಕೆ ಅಂತಂತಂದ್ರೆ so U N C T A D ಅನ್ನೋದಕ್ಕೆ ಇದು ಸಂಬಂಧಿಸಿದೆ. ಸೊ ಇದ್ರ ಉತ್ತರ ಏನು ಅಂತಂದ್ರೆ ಟೂ ಆಗಿರುತ್ತೆ. ಸೊ ಇದ್ರ ಆಪ್ಷನ್ ಟೂ. ಸೊ ಅರವತ್ತನೇ ಕ್ವಶನ್, ಪ್ರಾಜೆಕ್ಟ್ ಸಿ ಬರ್ಡ್ಗೆ ಸಂಬಂಧಿಸಿದ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಇದೆ. ಪ್ರಾಜೆಕ್ಟ್ ಸಿ ಬರ್ಡ್ ಅಂತಂದ್ರೆ ಇದು ಒಂದು ಪ್ರಾಜೆಕ್ಟ್, ಸೊ ಇದು ನೌಕಾನೆಲೆ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂತಂದ್ರೆ ಇದು ನೌಕಾ ಮೂಲಸೌಕರ್ಯ ಯೋಜನೆ ಆಗಿದ್ದು ಕಾರವಾರದಲ್ಲಿ ನೌಕಾನೆಲೆಯನ್ನು ನಿರ್ಮಿಸುವ ಉದ್ದೇಶವನ್ನು ಹೊಂದಿದೆ. ಪ್ರಾಜೆಕ್ಟ್ ಸಿ ಬರ್ಡ್ ಎದಕ್ಕೆ ಸಂಬಂಧಿಸಿದ ನೌಕಾನೆಲೆ ಎಲ್ಲಿ ಅಂತಂದ್ರೆ ಕಾರವಾರದೊಳಗೆ ಸ್ಥಾಪಿಸೋದಕ್ಕೋಸ್ಕರ. ಸೊ ಅರವತ್ತೊಂದನೇ ಕ್ವಶನ್ ಏನು ಅಂತಂದ್ರೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ ನೋಡಿ, ಸುರಕ್ಷಿತ ಪ್ರದೇಶಗಳು ಮತ್ತು ಅದರ ಹೆಸರುಗಳು. ಗ್ರೇಟರ್ ಹೆಟರ್ ಗ್ರೇಟರ್ ಹೆಸರುಘಟ್ಟ ಹುಲ್ಲುಗಾವಲು, ಅಪ್ಸರಕೊಂಡ ಮುಗುಳಿ ಸಮುದ್ರ ಪ್ರದೇಶ, ಕೊಕ್ಕರೆಬೆಳ್ಳೂರು, ಅಂಶಿ, ಹೊಗ್ರೆ ಕಣ್ಣಂತ ಇದೆ. ಸೊ ಇಲ್ಲಿ ಗಮನಿಸಿ ಅರವತ್ತೊಂದನೇ ಕ್ವಶನ್. ಸೊ ಇದರ ಆನ್ಸರ್ ಏನು ಅಂತಂದ್ರೆ ಇಲ್ಲಿ ಗ್ರೇಟರ್ ಹೆಸರುಘಟ್ಟ ಎಲ್ಲಿ ಬರುತ್ತೆ ಅಂತಂದ್ರೆ ಸಂರಕ್ಷಣಾ ಮೀಸಲಾತು ಪ್ರದೇಶ ಇದೆ, ಹೆಸರುಘಟ್ಟ ಇದೆ. ಸೊ ಇದು ಇದು ಡೈರೆಕ್ಟ್ ಆಗಿದೆ. ಸೊ ನೆಕ್ಸ್ಟ್ ಅಪ್ಸರಕೊಂಡ ಮುಗುಳಿ ಅಂತ ಇದೆಲ್ಲ ಸಮ ಇದು ಸಮುದ್ರ ಪ್ರದೇಶ. ಸೊ ಇದೇನು ವನ್ಯಜೀವಿ ಅಭಯಾರಣ್ಯ ಇದೆ, ವನ್ಯಜೀವಿ ಅಭಯಾರಣ್ಯ ಅಪ್ಸರಕೊಂಡ ಬಿ. ಸೊ ಬಿ ವನ್ಯಜೀವಿ ಅಭಯಾರಣ್ಯ. ಅದೇ ರೀತಿ ಕೊಕ್ಕರೆಬೆಳ್ಳೂರು ಅಂತ ಇದೆಯಲ್ಲ, ಇದು ಏನು ಅಂತಂತಂದ್ರೆ ಕೊಕ್ಕರೆಬೆಳ್ಳೂರು ಎಲ್ಲಿ ಅಂತಂದ್ರೆ ಸಮುದಾಯ ಮೀಸಲು ಪ್ರದೇಶ ಇದೆ ಕೊಕ್ಕರೆಬೆಳ್ಳೂರು. ಸೊ ಅದೇ ರೀತಿ ಅಂಶಿ ಅಂತ ಏನಿದೆಯಲ್ಲ, ಸೊ ಅಂಶಿ ಅನ್ನೋದೇನು ಅಂತ ರಾಷ್ಟ್ರೀಯ ಉದ್ಯಾನವನ ಇದೆ. ಸೊ ಅಂಶಿ. ಅದೇ ರೀತಿ ನೆಕ್ಸ್ಟ್ ಹೊಗೆ ಹೊಗ್ರೆಕಣ್ಣು ಅಂತ ಇದೆಯಲ್ಲ, ಸೊ ಇದೇನು ಅಂತಂದ್ರೆ ಜೀವ ವೈವಿಧ್ಯಮ ಪಾರಂಪ ಪಾರಂ ಪಾರಂಪರಿಕ ತಾಣ ಇದು. ಸೊ ಇದಕ್ಕೇನು, ಸೊ ಇದ್ರ ಆಪ್ಷನ್ ಯಾವುದು ಅಂತಂದ್ರೆ ಮೂರನೇದು ಅರವತ್ತೊಂದನೇ ಕ್ವಶನ್ ಇದೆ. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂತಂದ್ರೆ ನೆಕ್ಸ್ಟ್ ಅರವತ್ತೆರಡನೇ ಕ್ವಶನ್, ಹೆಸರಾಂತ ಭರತನಾಟ್ಯ ಕಲಾವಿದೆ ರಾಜ್ಕುಮಾರಿ ಅಂದರೆ ಇದು ಅರವತ್ತ್ ಎರಡನೇ ಕ್ವಶನ್ ಏನು ಅಂತಂದರೆ ಹೆಸರಾಂತ ಭಾರತ್ ಅರವತ್ತೆರಡನೇ ಕ್ವಶನ್ ಹೆಸರಾಂತ ಭಾರತ್ ಹೆಸರ ಅರವತ್ತೆರಡನೇ ಕ್ವಶನ್ ಹೆಸರಾಂತ ಭರತನಾಟ್ಯ ಕಲಾವಿದೆ ಕುಮಾರಿ ಕಮಲಾ ಅವರಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆ ಯಾವುದು ಸರಿಯಲ್ಲ ಅಂತ ಕೇಳಿದರು. ಸೊ ಅವರು ಉಳೂರು ರಾಮಯ್ಯ ಪಿಳ್ಳೆ ಅವರ ತರಬೇತಿ ಅವರಲ್ಲಿ ತರಬೇತಿ ಪಡೆದಿದ್ದರು ಅಂತ ಕೇಳಿದರು. ಅವರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಅವರು ಯು ಎಸ್ ನ್ಯಾಷನಲ್ ಹೆರಿಟೇಜ್ ಫೆಲೋಶಿಪ್ಗೆ ಭಾಜನರಾಗಿದ್ದರು. ಅವರು ಸುಮಾರು ನೂರರಷ್ಟು ತಮಿಳು, ಹಿಂದಿ, ತೆಲುಗು ಮತ್ತು ಕನ್ನಡ ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ ಅಂತ ಇದೆ. ಸೊ ಅರವತ್ತೆರಡನೇ ಕ್ವಶನ್ ಏನು ಅಂತಂದ್ರೆ ಅವರಿಗೆ ಹತ್ತೊಂಬತ್ತು ನೂರ ಎಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಏನಾಗಿತ್ತು, ಪದ್ಮವಿಭೂಷಣ ಏನು ಮಾಡಿರುತ್ತೆ, ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಲಾಗಿರುತ್ತೆ. ಯಾರಿಗೆ ಅಂತಂದ್ರೆ ಕುಮಾರಿ ಕಮಲಾ ಕಮಲಾದೇವಿ ಅವರಿಗೆ. ಸೊ ಸಾ ನೆಕ್ಸ್ಟ್ ಅರವತ್ಮೂರನೇ ಕ್ವಶನ್, ಸಾಮಾನ್ಯ ದುರಂತ ಅಂದರೆ ಟ್ರಾಜಿಡಿ ಆಫ್ ಕಾಮನ್ಸ್ ಪರಿಭಾವನೆಯನ್ನು ಮೊದಲು ಪರಿಚಯಿಸಿದ ಪರಿಚಯಿಸಿದವರು ಯಾರು ಅಂತ ಕೇಳಿದ್ದಾರೆ ಅರವತ್ಮೂರನೇ ಕ್ವಶನ್. ಸೊ ಇದನ್ನು ಯಾರು ಅಂತಂದ್ರೆ ಗ್ಯಾರೆಟ್ ಹಾರ್ಡಿನ್ ಅವ್ರು ಏನು ಮಾಡ್ತಾರೆ, ಇದನ್ನು ಪರಿಚಯಿಸ್ತಾರೆ. ಅದೇ ರೀತಿ ನೆಕ್ಸ್ಟ್ ಅರವತ್ನಾಲ್ಕನೇ ಕ್ವಶನ್ ಏನು ಅಂತಂದ್ರೆ ಕೆ ಎಚ್ ಎಚ್ ಅಂದರೆ ಇದು ಏನಿದೆಯಲ್ಲ ಕೆ ಎಚ್ ಕೆ ಎಸ್ ಅಂತಂದ್ರೆ I I D C ಅಂತ ಇದೆ. K S I I D C ಅನ್ನೋದು ಏನು ಅಂತ ಕೇಳಿದರು ಅರವತ್ನಾಲ್ಕನೇ ಕ್ವಶನ್. ಇದರ ವಿಸ್ತೃತ ರೂಪ ಯಾವುದು ಅಂತಂದ್ರೆ ಅರವತ್ನಾಲ್ಕನೇ question K S I I D C ಅನ್ನೋದು. ಇದರದ ಆನ್ಸರ್ ಏನು ಅಂತಂತಂದ್ರೆ Karnataka State Industrial and Infrastructure Development Corporation ಅನ್ನೋದು ಮೂರನೇ ಉತ್ತರ. ಸೊ ಅರವತ್ತೈದನೇ ಕ್ವಶನ್, ಈ ಕೆಳಗಿನವುಗಳಲ್ಲಿ ಯಾವುದು ಸ್ವತಂತ್ರ ಭಾರತದ ಭೂ ಸುಧಾರಣೆಗಳ ಭಾಗವಾಗಿಲ್ಲ ಅಂತ ಕೇಳಿದರು. ಸ್ವತಂತ್ರ ಭಾರತದ ಮೊದಲೇನು ಭೂ ಸುಧಾರಣೆಗೆ ಭಾಗವಾಗಿಲ್ಲ ಅಂತ ಕೇಳಿದರು. ಸೊ ಅವಾಗ ಏನು ಅಂತಂತಂದ್ರೆ ಇದು ಹಸಿರು ಕ್ರಾಂತಿ ಉದ್ದೇಶ, ಆಮೇಲೆ ಇದು ಏನು ಹಸಿರು ಕ್ರಾಂತಿ ಉಪಕ್ರಮಗಳೇನಿರ್ತವೆ ಇದು ಭೂ ಸುಧಾರಣೆಗೆ ಮಧ್ಯವರ್ತಿಗಳ ರದ್ದು ಅದೆಲ್ಲ ಸ್ವತಂತ್ರ ಭಾರತದ ಆಗಿರುತ್ತೆ. ಸೊ ಇದು ಹಸಿರು ಕ್ರಾಂತಿ ಏನಾಗಿರುತ್ತೆ, ಸ್ವತಂತ್ರ ಬಂದ ತಕ್ಷಣ ನೆಕ್ಸ್ಟ್ ಇದಾಗುತ್ತೆ. ಸೊ ನೆಕ್ಸ್ಟ್ ಅರವತ್ತಾರನೇ ಕ್ವಶನ್, ಕರ್ನಾಟಕ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿ ಕೃಷಿ ಭೂಮಿ ಕಾಯ್ದೆಯನ್ನು ಕುರಿತು ಅಧ್ಯಯನ ನಡೆಸಿ ವರದಿ ಸಲ್ಲಿಸಲು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಯಾರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರಚಿಸಲಾಯಿತು ಅಂತ ಕೇಳಿದರು. ಕರ್ನಾಟಕ ರಾಜ್ಯದಲ್ಲಿ ಅಂತ ಕರ್ನಾಟಕದಾಗ ಏನಾಗಿರುತ್ತೆ, ಕೃಷಿ ಭೂಮಿ ರಚಿಸಿಯನ್ನು ಕಾಯ್ದೆ ಕುರಿತು ಅಧ್ಯಯನ ನಡೆಸಿ ವರದಿ ಸಲ್ಲಿಸಲು ಹತ್ತೊಂಬತ್ತು ನೂರ ಐವತ್ತೇಳರ ಯಾರಿಗೆ ಅಂತಂತಂದ್ರೆ ಇಲ್ಲಿ ಡೈರೆಕ್ಟಾಗಿ ಹೇಳ್ಬೋದು. ಸೊ ಏನು ಅಂತಂದ್ರೆ ಬಿ ಡಿ ಜತ್ತಿ ಅವರಿಗೆ, ಕೃಷಿ ರಿಲೇಟೆಡ್. ಸೊ ಅರವತ್ತೇಳನೇ ಕ್ವಶನ್, ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಅನ್ವಯ ಲೀಸ್ಗೆ ಒಳಪಟ್ಟ ಭೂಮಿಯನ್ನು ಹೀಗೆ ವರ್ಗೀಕರಣ ಮಾಡಲಾಗಿದೆ ಅಂತ ಕೇಳಿದರು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಏನಂತ ಲೀಸ್ಗೆ ಒಳಪಟ್ಟ ಭೂಮಿ ಯಾವ ರೀತಿ ವರ್ಗೀಕರಣ ಮಾಡಿದ್ದಾರೆ ಅಂತಂತಂದ್ರೆ ಎ ಬಿ ಸಿ ಮತ್ತು ಡಿ ಎಂ ಅನ್ನೋ ರೀತಿಯಾಗಿ ಮಾಡಿದ್ದಾರೆ. A B form, A B plot, A plot, B plot, D form ಈ ಥರ ಎಲ್ಲ ಇರುತ್ತಲ್ಲ. ಸೊ ಇಲ್ಲಿ ನೋಡ್ಬೋದು. ಅರವತ್ತೆಂಟನೇ ಕ್ವಶನ್, ಸೊ ಇಲ್ಲಿ ಕರ್ನಾಟಕ ಭೂಚೇತನ ಯೋಜನೆಯಡಿ ಮಣ್ಣಿನ ಆರೋಗ್ಯ ಮತ್ತು ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸುವ ಉದ್ದೇಶದ ಒಂದು ಹೊಂದಲಾಗಿದ್ದು ಇದನ್ನು ಕೆಳಕಂಡ ಅಂತಾರಾಷ್ಟ್ರೀಯ ಸಂಶೋಧನಾ ಸಂಸ್ಥೆ ಸಹಯೋಗದೊಂದಿಗೆ ಅನುಷ್ಠಾನಗೊಳಿಸಲಾಗಿದೆ ಅಂತ ಕೇಳಿದರು ಅವರು ಅರವತ್ತೆಂಟನೇ ಕ್ವಶನ್. ಸೊ ಇದು ಏನು ಅಂತ ಭೂಚೇತನ ಯೋಜನೆ ಅಡಿ ಅಂತ ಮಣ್ಣಿನ ಆರೋಗ್ಯ ಮತ್ತು ಕೃಷಿ ಉತ್ಪಾದನೆ ಹೆಚ್ಚಿಸುವ ಉದ್ದೇಶವನ್ನು ಯಾವುದ್ರ ಮ್ಯಾಗ ಅಂತಂದ್ರೆ ಅರೆ ಶುಷ್ಕ ಮತ್ತು ಉಷ್ಣವಲಯದ ಅಂತಾರಾಷ್ಟ್ರೀಯ ಬೆಳೆ ಸಂಶೋಧನಾ ಸಂಸ್ಥೆಗೆ ಏನು ಮಾಡಿದ್ದಾರೆ ಅಂತಂದ್ರೆ ಭೂಚೇತನ ಮಣ್ಣಿನ ಅಂತಾರಾಷ್ಟ್ರೀಯ ಸಂಶೋಧನಾ ಸಂಸ್ಥೆಯೊಂದಿಗೆ ಅನುಷ್ಠಾನಗೊಳಿಸಲಾಗಿದೆ. ಅರವತ್ತೊಂಬತ್ತನೇ ಕ್ವಶನ್, ಕರ್ನಾಟಕದ ಶಿಕ್ಷಣ ಹಕ್ಕು ಆರ್ ಟಿ ಅಂದ್ರೆ ರೈಟ್ ಟು ಎಜುಕೇಷನ್ ಅಡಿಯಲ್ಲಿ ಖಾಸಗಿ ಶಾಲೆಯಲ್ಲಿ ವಿದ್ಯಾರ್ಥಿ ದಾಖಲಾತಿ ಪಡೆಯಲು ಆತ ಕುಟುಂಬದ ಗರಿಷ್ಠ ವಾರ್ಷಿಕ ಆದಾಯದ ಮಿತಿ ಎಷ್ಟಿರಬೇಕು ಅಂತ ಕೇಳಿದರು. ಸೊ ಪ್ರೈವೇಟ್ ಸ್ಕೂಲ್ನಲ್ಲಿ ಏನಾದರೂ ಅಂದರೆ ಅಡ್ಮಿಷನ್ ಪಡಿಬೇಕಾದ್ರೆ ಎಷ್ಟಿರಬೇಕು ಅಂತಂದ್ರೆ ರೂಪಾಯಿ ತ್ರೀ ಪಾಯಿಂಟ್ ಫೈವ್ ಲ್ಯಾಕ್ವರೆಗೆ ಇರಬೇಕು ಪ್ರೈವೇಟ್ ಸ್ಕೂಲಲ್ಲಿ ಕಲಿಬೇಕಂತಂದ್ರೆ.
ನೆಕ್ಸ್ಟ್ ಎಪ್ಪತ್ತನೇ ಕ್ವಶನ್, ಕೆಳಗಿನ ಕಾಲ ಪ್ರಕಾರಗಳು ಮೂಲ ಪಟ್ಟಿಯೊಂದಿಗೆ ಗುರು ಗುರುತಿಸಿ ಅಂತ ಇದೆ, ಹೊಂದಿಸಿರಿ ಅಂತ ಇದೆ. ಮಧುಬನಿ, ಪಟ್ಟಚಿತ್ರ, ಪಡ, ಗೊಂಡ ಅಂತ ಇದೆ. ಸೊ ಎಪ್ಪತ್ತನೇ ಕ್ವಶನ್ ಏನು ಅಂತಂದ್ರೆ ಇಲ್ಲಿ ಮಧುಬನಿ ಅಂತ ಇದೆಯಲ್ಲ, ಸೊ ಇದು ಎಲ್ಲಿ ಬರುತ್ತೆ ಅಂದ್ರೆ ಬಿಹಾರದಲ್ಲಿ ಬರುತ್ತೆ. ಸೊ ಅದೇ ರೀತಿ ಏನು ಅಂತಂದ್ರೆ ಪಟ್ಟಚಿತ್ರ ಅನ್ನೋದು ಏನಿದೆ ಅಲ್ಲ, ಸೊ ಇದೇನು ಒಡಿಸಾದಲ್ಲಿ ಬರುತ್ತೆ ಪಟ್ಟಚಿತ್ರ. ಅದೇ ರೀತಿ ಪಡ ಅನ್ನೋದು ಏನಿದೆ ಅಲ್ಲ, ಸೊ ಇದೇನು ಅಂತಂದ್ರೆ ರಾಜಸ್ಥಾನ್ ಪಡ ಅನ್ನೋದು. ಅದೇ ರೀತಿ ಗೊಂಡ ಅನ್ನೋದೇನು ಮಧ್ಯಪ್ರದೇಶದೊಳಗಡೆ ಸೊ ಬರುತ್ತೆ. ಇದರ ಆನ್ಸರ್ ಏನು ಅಂತಂದ್ರೆ ಎಪ್ಪತ್ತನೇ ಆನ್ಸರ್ ಏನು ಅಂತಂದ್ರೆ ಒಂದೇದು. ಸೊ ಎಪ್ಪತ್ತೊಂದನೇ ಕ್ವಶನ್ ಏನು ಅಂದ್ರೆ ಕಲ್ಯಾಣ ಕರ್ನಾಟಕದ ಪ್ರದೇಶದಲ್ಲಿ ನಿಜಾಮ್ ಶಾಹಿಗಳು ಆರಂಭಿಸಿದ ಪ್ರಥಮ ಮತ್ತು ಕೊನೆಯ ಕಾಲೇಜು ಯಾವುದು ಅಂತ ಕೇಳಿದವರು. ಸೊ ಇಂಟರ್ಮೀಡಿಯೇಟ್ ಕಾಲೇಜ್ ಯಾವುದು? ಕಲಬುರಗಿ. ಬೆಂಗಳೂರಿನಲ್ಲಿ ದೊಡ್ಡ ಬಸವಣ್ಣ ದೇವಾಲಯ ನಿರ್ಮಿಸಿದವರು ಯಾರು ಅಂತ ಕೇಳಿದರು. ಸೊ ಯಾರು ಅಂತಂತಂದ್ರೆ ಎಪ್ಪತ್ತೆರಡನೇ ಕ್ವಶನ್. ಸೊ ಕೆಂಪೇಗೌಡ ಒಂದೇದವರು ದೊಡ್ಡ ಬಸವಣ್ಣನ ದೇವಾಲಯ ಏನು ಮಾಡ್ತಾರೆ, ನಿರ್ಮಿಸ್ತಾರೆ ಬೆಂಗಳೂರಲ್ಲಿ. ಕಡು ಬಡ ಎಪ್ಪತ್ಮೂರನೇ ಕ್ವಶನ್, ಕಡು ಬಡತನ ಮುಕ್ತ ಭಾರತದ ಪ್ರಥಮ ರಾಜ್ಯ ಮತ್ತು ಎಂದು ಇತ್ತೀಚೆಗೆ ಶೋಷಣೆ ಘೋಷಣೆ ಮಾಡುವ ಮೂಲಕ ಸುದ್ದಿಯಲ್ಲಿರುವ ಭಾರತದ ರಾಜ್ಯ ಯಾವುದು ಅಂತ. ಕಡು ಬಡತನ ಮುಕ್ತ ಭಾರತದ ಪ್ರಥಮ ರಾಜ್ಯ ಯಾವುದು? ಕಡು ಬಡತನ ಅಂದ್ರೆ ಬಡತನ ಇಲ್ಲದೆ ಇರುವಂಥದ್ದು ಯಾವ ರಾಜ್ಯ ಅಂತಂದ್ರೆ ಬಡತನ ಇಲ್ಲ ಮುಕ್ತ ಯಾವುದು ಅಂತಂದ್ರೆ ಕೇರಳ. ಕೇರಳ ಏನು ಮಾಡುತ್ತೆ, ಬಡತನ ಇಲ್ಲ ಅಂತ ಮುಕ್ತ ಅಂತ ಇತ್ತೀಚೆಗೆ ಏನು ಮಾಡುತ್ತೆ, ಘೋಷಣೆಯನ್ನ ಮಾಡಿದೆ. ಎಪ್ಪತ್ನಾಲ್ಕನೇ ಕ್ವಶನ್, ಸೊ ಸರಕು ಮತ್ತು ಸೇವೆಗಳಿಗೆ ಸಂಬಂಧಿಸಿದಂತೆ ಕೆಳಕಂಡ ಅಂಶಗಳನ್ನು ಪರಿಗಣಿಸಿರಿ ಅಂತ ಇದೆ. ಸೊ ಭಾರತ ಅಂದ್ರೆ ಇಲ್ಲಿ ಉದಾಹರಣೆ ನೋಡ್ಕೊಳ್ಳಿ. ಸೊ ಸರಕು ಮತ್ತು ಸೇವೆಗಳು ಜಿ ಎಸ್ ಟಿ ಇದೆ. ಅದೇ ರೀತಿ ಭಾರತದ ರಾಷ್ಟ್ರಧ್ವಜದ ಮೇಲೆ ಜೀರೋ ಟ್ಯಾಕ್ಸ್ ಇದೆ. ಅತಿ ಹೆಚ್ಚಿನ ಉಷ್ಣತೆ ಅಂದ್ರೆ ಹಾಲು, ಹಾಲಿನ ಮೇಲೆ ಕೂಡ ಟ್ಯಾಕ್ಸ್ ಇದೆ. ಸೊ ಪೆನ್ಸಿಲ್, ವೈಯಕ್ತಿಕ ಜೀವ ವಿಮಾ ಪ್ರೀಮಿಯಂ, ಸೊ ಇದಕ್ಕೆ ಟ್ಯಾಕ್ಸ್ ಇದೆ. ಹನಿ ನೀರಾವರಿ ವ್ಯವಸ್ಥೆ ಮತ್ತು ಸ್ಪ್ರಿಂಕ್ಲರ್ಗಳಿಗೆ, ಸೊ ಇದು ಕೂಡ ಟ್ಯಾಕ್ಸ್ ಇದೆ. ಈ ಕೆಳಗಿನ ಈ ಮೇಲಿನ ಎಷ್ಟು ವಸ್ತುಗಳಿಗೆ zero percent G S T ಸೇವಾ ತೆರಿಗೆ ವ್ಯಾಪ್ತಿಗೆ ಬರುತ್ತದೆ ಅಂತ ಇದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಇದು ಏನು ಅಂತಂದ್ರೆ ಭಾರತ ಏನು ಅಂತಂದ್ರೆ ಮೇಲಿನ ಎಲ್ಲವೂ ಅಲ್ಲ. ಸೊ ಇಲ್ಲಿ ಗಮನಿಸಬೇಕಾಗಿದೆ ಏನು ಅಂತಂತಂದ್ರೆ ಮೊದಲೇ ಭಾರತ ರಾಷ್ಟ್ರಧ್ವಜಕ್ಕೆ ಏನಂದ್ರೆ ಜೀರೋ ಟ್ಯಾಕ್ಸ್ ಇದೆ. ಸೊ ಅದೇ ರೀತಿ ಏನು ಅಂತಂತಂದ್ರೆ ವೈಯಕ್ತಿಕ ಜೀವ ವಿಮಾ ಪ್ರೀಮಿಯಮ್ಸ್ ಅದಾವಲ್ಲ ಇವಕ್ಕೆ, ಸೊ ಇವು ಕೂಡ ಏನಿದಾವು, ಸೊ ಜೀರೋ ಟ್ಯಾಕ್ಸ್ ಇದಾವೆ. ಸೊ ಏನು ಅಂತಂದ್ರೆ ಕೇವಲ ಎರಡು ಮಾತ್ರ ಜೀರೋ ಟ್ಯಾಕ್ಸ್ ಅಲ್ಲಿ ಬರುವಂಥವು. ಎಪ್ಪತ್ತ ಐದನೇ ಕ್ವಶನ್, ಭಾರತೀಯ ಆರ್ಥಿಕ ಸಮೀಕ್ಷೆ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಗಿನಿ ಗುಣಾಂಕ ಗುಣಾಂಕ ಅಂದ್ರೆ ಗಿನಿ ಕೋಎಫಿಷಿಯಂಟ್ ಬಗ್ಗೆ ಉಲ್ಲೇಖಿಸುತ್ತದೆ ಅಂತ ಇದೆ. ಸೊ ಎಪ್ಪತ್ತೈದನೇ ಕ್ವಶನ್ ಇದೆ. ಸೊ ಆನ್ಸರ್ ಏನು ಅಂತಂತಂದ್ರೆ ಆ ಉಪಭೋಗ ವೆಚ್ಚದಲ್ಲಿನ ಅಸಮಾನತೆಯನ್ನು ಮಾಪನ ಮಾಡುತ್ತದೆ ಅಂತ ಅರ್ಥ ಇದೆ. ಎಪ್ಪತ್ತಾರನೇ ಕ್ವಶನ್, ಪಿ ಎಂ ಧನ ಧಾನ್ಯ ಕೃಷಿ ಯೋಜನೆ ಪ್ರಮುಖ ಉದ್ದೇಶ ಏನು ಅಂತ ಕೇಳಿದರು. ಸೊ ಇಲ್ಲಿ ಪಿ ಎಂ ಧನ ಧಾನ್ಯ ಕೃಷಿ ಯೋಜನೆಗಳು ಸೊ ಯಾವ್ಯಾವು ಅಂತ ಕೇಳಿದ್ರು. ಕೃಷಿ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುವುದು, ಸೊ ಇದು ಕೂಡ ರಾಂಗ್. ಆಮೇಲೆ ಬಹು ಬೆಳೆ ವ್ಯವಸ್ಥೆಯನ್ನು ಮತ್ತು ಸುಸ್ಥಿರ ಪದ ಇದು ಸರಿಯಾದದ್ದು. ಆಮೇಲೆ ಪಂಚಾಯತ್ ಮತ್ತು ಸೊ ಪಂಚಾಯತ್ ಮತ್ತು ಏನು ಅಂದ್ರೆ ಬಹು ಪಂಚಾಯತ್ ಬ್ಲಾಕ್ಗಳಿಗೆ ಕುಲೋತ್ತರ ದಾಸ್ತಾನು ಸಾಮರ್ಥ್ಯ ಹೆಚ್ಚಿಸುವುದು, ಸ್ಥಿರ ನೀರಿನ ಲಭ್ಯತೆಗಾಗಿ ನೀರನ್ನು ಉತ್ತಮಪಡಿಸುವುದು, ರೈತರಿಗೆ ದೀರ್ಘ ಮತ್ತು ಅಲ್ಪಾವಧಿ ಕೃಷಿ ಸಾಲಗಳನ್ನು ಅತಿ ಹೆಚ್ಚಿಸುವಂತ ಲಾಭ. ಇವು ಕೂಡ ಏನು ಅಂತಂದ್ರೆ ಸೊ ಇದರ ಆನ್ಸರ್ ಏನು ಅಂತ ಇವು ನಾಲ್ಕು ಹೇಳಿಕೆಗಳೇನು ಸರಿಯಾಗಿದ್ದವು. ಸೊ ಎಪ್ಪತ್ತೇಳನೇ ಕ್ವಶನ್, ಪಟ್ಟಿ ಮತ್ತು ಪಟ್ಟಿ ಟೂ ನೋಡಿ ಆಯ್ಕೆಗಳನ್ನು ಹೊಂದಿಸಿ ಅಂತ ಇದೆ. ಸೊ ಇಪ್ಪತ್ತೇಳನೇ ಕ್ವಶನ್ ಏನು ಅಂತಂದ್ರೆ ಮೊದಲನೇದಾಗಿ ಬಾಂಡ್ಗಳು, ಡಿಬೆಂಚರ್ಗಳು, ಷೇರುಗಳು, ಫ್ಯೂಚರ್ಸ್ ಅಂತ ಇದೆ. ಏನು ನೋಡಿ ಇಲ್ಲಿ ಬಾಂಡ್ಗಳು ಎದಕ್ಕಂತಂದ್ರೆ ಅವಧಿ ಪೂರ್ಣ ಮೆಚುರಿಟಿ ಮತ್ತು ನಿರ್ದಿಷ್ಟ ದಿನಾಂಕಗಳಿಗೆ ಏನಿರ್ತಾವೆ ಬಾಂಡ್ ಇರ್ತಾವೆ. ಸೊ ಅದೇ ರೀತಿ ಏನಿರ್ತಾವೆ ಅಂತ ಡಿಬೆಂಚರ್ಸ್ ಅಂತ ಇದೆಯಲ್ಲ, ಸೊ ಕಂಪ್ನಿ ಆಸ್ತಿಯ ಮೇಲಿನ ಶುಲ್ಕಗಳು.
ಸೊ ಅದೇ ರೀತಿ ಶೇರ್ಸ್ ಅಂತಂದರೆ ಶೇರ್ಸ್ ಹೆಂಗಿರ್ತಾವಂತ ಮ ಇವು ಶೇರ್ಗಳು ಏನಂತ ಮತದಾನದ ಹಕ್ಕುಗಳು ಅವರು ಶೇರ್ಸ್. ಫ್ಯೂಚರ್ಸ್ ಅಂತ ಇದೆಯಲ್ಲ, ಸೊ ಡಿರೈವೇಟಿವ್ಸ್ ಅಂತ ಬರ್ತವೆ. ಸೊ ಅದಕ್ಕೋಸ್ಕರ ಇದೆ. ಸೊ ಇದರ ಆಪ್ಷನ್ಸ್ ಏನು ಅಂತಂದರೆ ಎಪ್ಪತ್ತೇಳನೇದು ಒಂದು ಇದರ ಆಪ್ಷನ್. ಸೊ ಎಪ್ಪತ್ತೆಂಟನೇ ಕ್ವಶನ್. ಸೊ ಇಲ್ಲಿ ಗಮನಿಸಿ, ಎರಡು ಹೇಳಿಕೆ ಮತ್ತು ಕಾರಣ ಕೊಟ್ಟಿದ್ದಾರೆ ಪ್ರತಿಪಾದನೆ. ಒಂದೇನು ಅಂದ್ರೆ ಶೂನ್ಯ ಜನಸಂಖ್ಯಾ ಬೆಳವಣಿಗೆಯು ಜೆಡ್ ಪಿ ಜಿ ಅಂತಂದರೆ ಇದು ಏನು ಮಾಡುತ್ತೆ, ಜನಸಂಖ್ಯೆ ಹೆಚ್ಚಳ ಅಥವಾ ಇಳಿಕೆ ಆಗಿರುವುದು ಜನಸಂಖ್ಯೆ ಸಮತೋಲನವಾಗಿದೆ ಅಂತ ಇದೆ. ಹೆಚ್ಚಳ ಮತ್ತು ಇಳಿಕೆ ಆಗಿದ್ದು ಆಗಿರುವುದು ಏನು ಮಾಡುತ್ತೆ, ಜನಸಂಖ್ಯೆ ಸಮ. ಕಾರಣ ಏನಂತಂದ್ರೆ ಒಂದು ದೇಶದ ಒಟ್ಟು ಜನನ ಸಂಖ್ಯೆ ಹಾಗೂ ಆ ದೇಶಕ್ಕೆ ಬರುವ ವಲಸಿಗರ ಸಂಖ್ಯೆಗೆ ಆ ದೇಶದ ಒಟ್ಟು ಮರಣ ಸಂಖ್ಯೆ ಹಾಗೂ ಆ ದೇಶದಿಂದ ಹೊರ ಹೋಗುವ ವಲಸಿಗರ ಸಂಖ್ಯೆ ಸಮನಾದಾಗ ಆ ದೇಶವು ಶೂನ್ಯ ಜನಸಂಖ್ಯೆ ಬೆಳವಣಿಗೆಯನ್ನು ಹೊಂದುತ್ತದೆ ಅಂತ ಇದೆ. ಸೊ ಇಲ್ಲಿ ಏನು ಅಂತಂದ್ರೆ ಜೀರೋ ಪಾಪ್ಯುಲೇಷನ್ ಇದು ಬರುತ್ತೆ. ಸೊ ಜೀರೋ ಪಾಪ್ಯುಲೇಷನ್ ಗ್ರೋತ್ ಅನ್ನೋದು ಏನು ಅಂತಂದ್ರೆ ಇದರ ಆಪ್ಷನ್ ಏನು ಅಂತಂದ್ರೆ ಇಲ್ಲಿ ನೋಡಿ ಒಂದೇದು ಸರಿಯಾಗಿದೆ, ಅದ್ರದ್ದು ಏನು ಅಂತ ಬೆಳವಣಿಗೆ ಹೆಚ್ಚಳ ಮತ್ತು ಇಳಿಕೆ ಆಗೋದು ಜಲ ಸಮ ಸಮತೋಲನಕ್ಕೆ ಕಾರಣವಾಗುತ್ತೆ. ಸೊ ಇಲ್ಲಿ ಎ ಮತ್ತು ಬಿ ಎರಡು ಸರಿಯಾಗಿವೆ, ಆದರೆ ಆರ್ ಏನಾಗಿರುತ್ತೆ ಅಂತ ಕಾರಣ ಏನಿರುತ್ತಲ್ಲ ಏನೋ ಸರಿಯಾದನೇ ವಿವರಣೆ ಆಗಿದೆ. ಸೊ ಇಲ್ಲಿ ಕೆಲವು ಹೊರಗೆ ಹೋಗ್ತಿರ್ತಾರೆ ದೇಶದಿಂದ, ಮತ್ತೆ ಶೂನ್ಯ ಜನಸಂಖ್ಯೆ ಬರುವ ವಲಸಿಗರಿಂದ ಜನಸಂಖ್ಯೆ ಏನಾಗುತ್ತೆ ಬ್ಯಾಲೆನ್ಸ್ ಆಗುತ್ತೆ. ಸೊ ಇದರ ಆಪ್ಷನ್ ಏನು ಅಂತಂದ್ರೆ ಒಂದು. ಸೊ ಎಪ್ಪತ್ತೊಂಬತ್ತನೇದು ಎಪ್ಪತ್ತೊಂಬತ್ತನೇ ಕ್ವಶನ್ ಏನು ಅಂತಂದ್ರೆ ಅಮೃತ್, ಆಮೇಲೆ N M S H, U R M P ಅಂತ ಇದೆ. ಇಲ್ಲಿ ನೋಡಿ, ಇಲ್ಲಿ ಏನು ಅಂತಂದ್ರೆ ಇದ್ರ ಆಪ್ಷನ್ ಎಪ್ಪತ್ತೊಂಬತ್ತನೇ ಕ್ವಶನ್. ಸೊ ಎ ಅಮೃತ ಏನು ನೀರು ಮತ್ತು ಒಳಚರಂಡಿಗಳ ಮೂಲ ಏನು ಸಂರಕ್ಷಣೆಗೋಸ್ಕರ. ಆಮೇಲೆ ಬಿ ಏನಿದೆ ಅಲ್ಲ ಎನ್ ಎಮ್ ಎಸ್ ಎಚ್ ಕಡಿಮೆ ಕಾರ್ಬನ್ ನಮ್ಮ ನಗರ ಅಭಿವೃದ್ಧಿಗೋಸ್ಕರ. You are M P ಅಂತ ಇದೆಯಲ್ಲ ನದಿಗಳ ಸುಸ್ಥಿರತೆ ಪುನರ್ಜೀವನಗೊಳಿಸುವುದು ಮತ್ತು ನಿರ್ವಹಿಸುವುದು. ಸೊ ಇದರ ಆಪ್ಷನ್ ಎಪ್ಪತ್ತೊಂಬತ್ತನೇದು ಏನು ಅಂತಂದ್ರೆ ಎರಡು. ಸೊ ಎಂಬತ್ತನೇ ಕ್ವಶನ್, ನೀತಿ ಆಯೋಗಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಇದೆ ನೀತಿ ಆಯೋಗಕ್ಕೆ ಅಂತ. ಸೊ ಇದಕ್ಕೋಸ್ಕರ ಏನು ಅಂತಂದ್ರೆ ಇಲ್ಲಿ ನೋಡಿ ಗಮನಿಸಿ, ನಿಮಗೆ ಸೊ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಯೋಜನಾ ಆಯೋಗಕ್ಕೆ ಬದಲಾಗಿ ನೀತಿ ಆಯೋಗನು, ಇದು ಮಾತ್ರ ಸರಿಯಾಗಿ. ಯೋಜನಾ ಆಯೋಗಕ್ಕೆ ಬದಲಾಗಿ ಏನು ಮಾಡ್ತಾರೆ, ನೀತಿ ಆಯೋಗ ಮಾಡ್ತಾರೆ. ನೀತಿ ಆಯೋಗವು ಯೋಜನಾ ಆಯೋಗದ ಮುಂದುವರಿಕೆಯಾಗಿದೆ. ಸೊ ಇದು ರಾಂಗ್ ಅಲ್ಲ. ಆಮೇಲೆ ನೀತಿ ಆಯೋಗವು ಭಾರತದ ಸರ್ಕಾರದ ನೀತಿ ಚಿಂತಕ ಚಾವಡಿಯಾಗಿದೆ. ಹೌದು. ಭಾರತ ರಾಷ್ಟ್ರಪತಿಗಳಿಗೆ ನೀತಿ ಆಯೋಗದ ಅಧ್ಯಕ್ಷರಾಗಿದೆ. ಸೊ ಇದು ರಾಂಗ್. ಇದರ ಆನ್ಸರ್ ಏನು ಅಂತಂದ್ರೆ ಎ ಮತ್ತು ಸಿ. ಇದರ ಆನ್ಸರ್ ಏನಾಗಿದೆ ಅಂತಂದ್ರೆ ಸರಿಯಾಗಿದೆ. ನೀತಿ ಆಯೋಗಕ್ಕೆ ಬದಲಾಗಿ ನೀತಿ ಯೋಜನಾ ಆಯೋಗಕ್ಕೆ ಬದಲಾಗಿ ಏನು ಮಾಡಿದ್ರೆ ನೀತಿ ಆಯೋಗ, ಅಂದರೆ ನೀತಿ ಆಯೋಗ ಯೋಜನಾ ಆಯೋಗದ ಮುಂದುವರಿಕೆ ಅಂತ, ಅದು ರಾಂಗ್. ಸೊ ಇಲ್ಲ ಗಮನಿಸಿದ್ರಲ್ಲ, ಸೊ ಎ ಮತ್ತು ಸಿ ಸರಿಯಾದ ಉತ್ತರ. ಸೊ ಅದೇ ರೀತಿ ಎಂಬತ್ತೊಂದನೇ ಕ್ವಶನ್, ಅಡುಗೆ ಮಾಡುವಾಗ ಪಾತ್ರೆ ತಳದ ಹೊರ ಮೇಲ್ಮೈ ಕಪ್ಪಾಗಿದ್ದರೆ ಇದರ ಅರ್ಥ ಅಂತ ಕೇಳಿದಾರೆ ಅವರು. ಸೊ ಅಡುಗೆ ಮಾಡುವ ಮುಂದಾಗ ಏನು ಪಾತ್ರೆಯ ತಳದ ಹೊರ ಮೇಲ್ಮೈ, ಪಾತ್ರೆ ಅಡುಗೆ ಮಾಡುವ ಮುಂದೆ ಕರಗಾಗಿರುತ್ತಲ್ಲ ಸುಟ್ಟು ಸುಟ್ಟು, ಸೊ ಅದು ಯಾಕೆ ಅಂತ ಕೇಳಿದಾರೆ ಅವರು ಎಂಬತ್ತೊಂದನೇ ಕ್ವಶನ್. ಸೊ ಇಲ್ಲಿ ನೋಡಿ ಗಮನಿಸಬೇಕು, ಇಂಧನವು ಸಂಪೂರ್ಣವಾಗಿ ದಹನ ಹೊಂದುತ್ತಿಲ್ಲ. ಸೊ ಅಂತಂದರೆ ನೀವು ಏನು ಗ್ಯಾಸ್ ಅದು ಆನ್ ಮಾಡಿರ್ತಿಲ್ಲ, ಸೊ ಅದೇನಾದರೂ ಕೆಳಗೆ ತಳ ಸುಟ್ಟಿತ್ತು ಅಂತಂದರೆ ಅವಾಗ ತಿಳ್ಕೊಂಬಿಡಿ ಇಂಧನ ಏನು ಸಂಪೂರ್ಣವಾಗಿ ಉರಿಯಾಗತ್ತಿಲ್ಲ ಅಂತ ಅರ್ಥ. ಸೊ ಗೊತ್ತಾಯ್ತಾ? ಎಂಬತ್ತೆರಡನೇ ಕ್ವಶನ್, ಚಿನ್ನ ಮತ್ತು ಪ್ಲಾಟಿನಂಗಳಂತಹ ಕಠಿಣ ಲೋಹಗಳನ್ನು ಕರಗಿಸಲು ರಾಜದ್ರವವನ್ನು ಉಪಯೋಗಿಸ್ತಾರೆ. ರಾಜದ್ರವ ರಾಯಲ್ ಸಾಲ್ವೆಂಟ್ ಏನು ಅಂತ ಕೇಳಿದರು. ಸೊ ಎಂಬತ್ತೆರಡನೇ ಕ್ವಶನ್, ಇದು ಏನಾಗಿರುತ್ತೆ ಅಂತಂದ್ರೆ ಇಂದ್ರದ್ರವ ಅಂದರೆ ರಾಯಲ್ ಸಾಲ್ವೆಂಟ್ ಯಾವುದು ಅಂತಂದ್ರೆ ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಪ್ರಬಲ ನೈಟ್ರಿಕ್ ಆಮ್ಲಗಳೇನು ಅಂತ ಯಾವ್ದು ಯಾವ ರೇಷಿಯೋದಾಗಿರ್ತವೆ ಅಂದ್ರೆ ತ್ರೀ ತ್ರೀ ಇಷ್ಟು ಒನ್ ಏನು ಅಂತಂದ್ರೆ ರೇಷಿಯೋದೊಳಗೆ ಮಿಕ್ಸರ್ ಆಗಿರ್ತವೆ. ಸೊ ಅದರ ಆನ್ಸರ್ ಏನು ಅಂದರೆ ಎಂಬತ್ತೆರಡನೇ ಕ್ವಶನ್ ಅದು ಎರಡು. ಎಂಬತ್ಮೂರನೇ ಕ್ವಶನ್, ಕೀಟಹಾರಿ ಸಸ್ಯಗಳು ಜೌಗು ಪ್ರದೇಶಗಳಲ್ಲಿ ಕಂಡುಬರುತ್ತೆ, ಇವುಗಳಲ್ಲಿ ಕೊರತೆಯಾಗಿರೋ ಅಂಶ ಅಂತ ಕೇಳಿದರು ಅವರು. ಸೊ ಇದ್ರ ಕೊರತೆ ಆಗಿರುತ್ತೆ ಏನು ಅಂತಂದ್ರೆ ಸಾರಜನಕ ಇರಲ್ಲ, ಅಲ್ಲಿ ಏನು ಅಂತಂದ್ರೆ ನೈಟ್ರೋಜನ್ ಇರಲ್ಲ. ಜೌಗು ಪ್ರದೇಶದೊಳಗೆ ಹಸಿಯಾಗಿರುವಂಥ ಪ್ರದೇಶದೊಳಗೆ ಕಂಡುಬರುತ್ತೆ, ಅಲ್ಲಿ ಕೊರತೆ ಆಗಿರೋ ಅಂಶ ಯಾವುದು ಅಂತಂದ್ರೆ ಸಾರಜನಕ, ನೈಟ್ರೋಜನ್ ಇರೋದಿಲ್ಲ. ಸೊ ಎಂಬತ್ನಾಲ್ಕನೇ ಕ್ವಶನ್, ಉಸಿರಾಟ ಕ್ರಿಯೆಯಲ್ಲಿ ಈ ಕಣದಂಗಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಮತ್ತು ವಿಶೇಷವಾದ ಕ್ರಿಸ್ಟ್ ಎಂದು ಕರೆಯಲ್ಪಡುವ ರಚನೆಯನ್ನು ಹೊಂದಿವೆ ಅಂತ ಕೇಳಿದರು. ಸೊ ಯಾವ್ಯಾವ ಅಂತ ಕೇಳಿದರು. ಸೊ ಎಂಬತ್ನಾಲ್ಕನೇದು. ಸೊ ಇಲ್ಲಿ ಏನು ಅಂತಂದ್ರೆ ಗಾಲ್ಗಿ ಸಂಕೀರ್ಣದ ಒಳಪದರನು, ಇದರ ಆನ್ಸರ್ ಏನು ಅಂತಂದ್ರೆ ಮೈಟೋಕಾಂಡ್ರಿಯಾದ ಒಳಪದರು ಏನಾಗಿರುತ್ತಲ್ಲ, ಉಸಿರಾಟದ ಕ್ರಿಯೆಯಲ್ಲಿ ಕಣದಂಗಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ, ಅದಕ್ಕೇನಂತ ಕ್ರಿಸ್ಟ್ ಅಂತ ಕರೆಯಲ್ಪಡ್ತವೆ. ಸೊ ಎಂಬತ್ತೈದನೇ ಕ್ವಶನ್, ಇಲ್ಲಿ ಹೇಳಿಕೆ ಒಂದು ಮತ್ತು ಹೇಳಿಕೆ ಟು ಅಂತ ಇದೆ. ಸೊ ಎಂಬತ್ತೈದನೇ ಕ್ವಶನ್ ನೋಡಿ, ಜನಸಂಖ್ಯೆಯಲ್ಲಿ ತಳಿ ಭಿನ್ನತೆಯನ್ನು ಉಂಟು ಮಾಡಲು ಮೈಟಾಸಿಸ್ ಕೋಶ ವಿಭಜನೆ ಅವಶ್ಯಕತೆ ಇರುವುದು. ಹೌದು, ಸರಿಯಾಗಿದೆ. ಜನಸಂಖ್ಯೆಯಲ್ಲಿ ತಳಿ ಭಿನ್ನತೆಯನ್ನು ಉಂಟು ಮಾಡಲು ಮಿಯಾಸಿಸ್ ಕೋಶ ವಿಭಜನೆ ಅವಶ್ಯಕತೆ ಇರುವುದು. ಇವೇನಂತಂದ್ರೆ ಹೇಳಿಕೆ ಒಂದು ಮತ್ತು ಎರಡು ಸರಿಯಾಗಿದೆ. ಜನಸಂಖ್ಯೆಯಲ್ಲಿ ತಳಿ ಭಿನ್ನತೆಯನ್ನು ಉಂಟು ಮಾಡಲು ಏನು ಮಾಡುತ್ತೆ, ಮೈಸಾ ಮೈಟಾಸಿಸ್ ಏನು ಮಾಡುತ್ತೆ, ಕೋಶ ವಿಭಜನೆ ಅವಶ್ಯಕತೆ ಇರುವುದಿಲ್ಲ. ಹೌದು. ಸೊ ಜನಸಂಖ್ಯೆಯಲ್ಲಿ ತಳಿ ಭಿನ್ನತೆ ಭಿನ್ನತೆ ಉಂಟು ಮಾಡಲು ಮಿಯಾಸಿಸ್ ಮಿಯಾಸಿಸ್ ಬೇಕಾಗುತ್ತೆ. ಸೊ ಕೋಶ ವಿಭಜನೆ ಅವಶ್ಯಕತೆ ಇರುವುದಿಲ್ಲ, ಮಿಯೋಸಿಸ್ ಬೇಕಾಗಿಲ್ಲ, ಮೈಟೋಸಿಸ್ ಬೇಕಾಗಿಲ್ಲ ಇಲ್ಲಿ. ಸೊ ಅದಕ್ಕೋಸ್ಕರ ಆನ್ಸರ್ ಯಾವುದು ಅಂತ ಹೇಳಿಕೆ ಒಂದು ಮತ್ತು ಎರಡು ಕೂಡ ಸರಿಯಾಗಿವೆ. ಕೆಳಗಿನವುಗಳನ್ನು ಗಮನಿಸಿ ಅಂತ ಇದೆ. ಸೊ ಇಲ್ಲಿ ನೋಡಿ, ಯಾವುದು ತುಕ್ಕು ಹಿಡುವಿಕೆಗೆ ಉದಾಹರಣೆ ಅಲ್ಲ ಅಂತ ಕೇಳಿ, ಉದಾಹರಣೆ ಅಲ್ಲ, ತುಕ್ಕು ಹಿಡಂಗಿಲ್ಲ ಅಂತ ಯಾವ್ದ್ರಿಂದ ಅಂತ ಕೇಳಿದಾರೆ ಅವ್ರು. ಇಲ್ಲಿ ನೋಡಿ, ಇಲ್ಲಿ ಬೆಳ್ಳಿಯನ್ನು ಕೆಲ ತಾಸುಗಳಿಗೆ ಗಾಳಿಗೆ ತೆರೆದಿಟ್ಟರೆ ಕಪ್ಪು ಬಣ್ಣ, ರಾಂಗ್. ಸೊ ಅದೇ ರೀತಿ ತಾಮ್ರದ ಬಣ್ಣವನ್ನು ಬಹಳ ಸಮಯದವರೆಗೆ ಗಾಳಿಗೆ ಎಚ್ ಟು ಗೆ ತೆರೆದಿಟ್ಟರೆ ನೀಲಿ ಅಥವಾ ಇದು ಕೂಡ ರಾಂಗ್. ಕಬ್ಬಿಣದ ಬಹಳ ಸಮಯದವರೆಗೆ ತೇವಾಂಶವನ್ನು ತೆರೆದಿಟ್ಟರೆ ಅದು ಕಂದು ಬಣ್ಣಕ್ಕೆ ತಿರುಗುತ್ತದೆ, ಇದು ಕೂಡ ರಾಂಗ್. ಗಾಳಿಗೆ ಹೇಳುತ್ತೆ ಮತ್ತು ಬೆಳ್ಳಿ ಎಲ್ಲ ನೋಡಿಲ್ಲ ನೀವು, ಕಬ್ಬಿಣ ಕಂದು ಬಣ್ಣಕ್ಕೆ ಅಂತ ತಿರುಗಲ್ಲ. ಇಲ್ಲಿ ನೋಡಿ ನಾಲ್ಕನೇ ಕ್ವಶನ್, ನೀರು ತೇವಾಂಶಕ್ಕೆ ತೆರೆದಿಟ್ಟರೆ ಜಲರಹಿತ ತಾಮ್ರದ ಸಲ್ಫೇಟ್ ಬಿಳಿಯ ಬಣ್ಣ ನೀಲಿ ಬಣ್ಣಕ್ಕೆ ತಿರುಗುತ್ತದೆ, ಇದು ಕೂಡ ರಾಂಗ್. ಸೊ ಇದರ ಆನ್ಸರ್ ಏನು ಅಂತಂತಂದ್ರೆ ಎಂಬತ್ತೆರಡನೇದು ನಾಲ್ಕು ಮಾತ್ರ. ಎಂಬತ್ತಾರನೇ ಕ್ವಶನ್. ಸೊ ನೆಕ್ಸ್ಟ್ ಎಂಬತ್ತೇಳನೇ ಕ್ವಶನ್, ಕಮ್ ಇಲ್ಲ ಹೊಂದಿಸಿ ಬರೆಯಿರಿ ಅಂತ ಕೇಳಿದರು. ಕಾರ್ಬೋಹೈಡ್ರೇಟ್, ಪ್ರೋಟೀನ್ಸ್, ಹಾರ್ಮೋನ್ಸ್, ವಿಟಮಿನ್ಸ್ ಅಂತ. ಸೊ ಎಂಬತ್ತೇಳನೇ ಕ್ವಶನ್ ನೋಡಿ ಇಲ್ಲಿ. ಸೊ ಎಂಬತ್ತೇಳನೇ ಕ್ವಶನ್, ಕಾರ್ಬೋಹೈಡ್ರೇಟ್ ಏನು ಏನು ಇದನ್ನ ಮಾಡ್ತಾವೆ ಅಂತಂದ್ರೆ ರೈಬೋಸ್. ಕಾರ್ಬೋಹೈಡ್ರೇಟ್ ಏನು ರೈಬೋಸ್. ಆಮೇಲೆ ಪ್ರೋಟೀನ್ ಏನಿದಾವಲ್ಲ ಇವು ಕೆರಾಟಿನ್. ಪ್ರೋಟೀನ್ ಎಲ್ಲಿರುತ್ತೆ ಅಂದ್ರೆ ಕೆರಾಟಿನ್. ಈಗ ಕೂದಲಲ್ಲಿರುವಂಥ ಪ್ರೋಟೀನ್ ಯಾವುದು ಅಂತ ಕೆರಾಟಿನ್. ಹಾರ್ಮೋನ್ಸ್ಗಳು ಏನು ಮಾಡ್ತಾವೆ ಅಂತಂದ್ರೆ ಪ್ರೊಜೆಸ್ಟೆರೋನ್ ಅಂತ ಇದೆಲ್ಲ ಇದನ್ನ ರೆಡಿ ಮಾಡ್ತಾವೆ. ಸೊ ಅದೇ ರೀತಿ ವಿಟಮಿನ್ಸ್ಗಳು ಏನು ಅಂತ ರೆಬ್ಲೋ ಪ್ಲಾವಿಸಮ್ ಅನ್ನೋದನ್ನ ಏನು ಮಾಡ್ತಾವೆ, ಪ್ಲಾವಿನ್ ಅನ್ನೋದನ್ನ ವಿಟಮಿನ್ಗಳು ಸೊ ರೆಡಿ ಮಾಡ್ತವೆ. ಸೊ ಅದಕ್ಕೋಸ್ಕರ ಇದ್ರ ಆನ್ಸರ್ ಏನು ಅಂತಂದ್ರೆ ಮೂರನೇದು. ಸೊ ಎಂಬತ್ತೆಂಟನೇ ಕ್ವಶನ್, ಕೆಳಗಿನ ಹೇಳಿಕೆಗಳನ್ನು ಪರಿ ಪರಿಗಣಿಸಿರಿ ಅಂತ ಇದೆ, ಪರಿಗಣಿಸಿ ಅಂತ ಇದೆ. ನೋಡಿ ಇಲ್ಲಿ ಗಮನಿಸಿ ಕೆಳಗಿನ ಹೇಳಿಕೆಗಳನ್ನು. ಸೊ ಇಲ್ಲಿ ಕಣ್ಣನ್ನು ಪ್ರವೇಶಿಸುವ ಬೆಳಕಿನ ಕಿರಣಗಳು ವಕ್ರೀಭವನ ಕಾರ್ನಿಯದ ಹೊರ ಮೇಲ್ಮೈಯಲ್ಲಿ ಹೌದು ಉಂಟಾಗುತ್ತವೆ. ಹೌದು, ಇಲ್ಲಿ ಮೇಲ್ಗಡೆ ಬಿದ್ದಾಗ. ಸೊ ಕಣ್ಣಿನೊಳಗಡೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ಕಣ್ಣಿನ ಅಥವಾ ಪುಪಿಲ್ ಪಾಪೆ ಅಥವಾ ಪುಪಿಲ್, ಹೌದು ಕರೆಕ್ಟ್. ಅದೇ ಕಣ್ಣಿನ ಮೊಸರು ವಸ್ತುವಿನ ಮಿಥ್ಯ ಪ್ರಬಲವನ್ನು ಅಕ್ಸಿಪಟಲ್, ಇದು ರಾಂಗ್ ಇದೆ. ಸೊ ಇದು ಎ ಮತ್ತು ಬಿ ಆನ್ಸರ್ ಸರಿಯಾಗಿವೆ. ಸೊ ಇದರ ಆನ್ಸರ್ ಯಾವುದು ಅಂತಂದ್ರೆ ಎಂಬತ್ತೆಂಟನೇ ಕ್ವಶನ್ ಒಂದು. ಎಂಬತ್ತೊಂಬತ್ತನೇ, ದೇಹದ ವಿದ್ಯ ವಿದ್ಯುತ್ ಆವೇಶವನ್ನು ಪರೀಕ್ಷಿಸಲು ಬಳಸುವ ಸಾಧನ ಅಂತ ಕೇಳಿದರು. ದೇಹದ ವಿದ್ಯುತ್ ಆವೇಶವನ್ನು. ಸೊ ಇಲ್ಲಿ ಇದರ ಇಂಗ್ಲೀಷ್ ವರ್ಷನ್ ನೋಡಿ, ಎಂಬತ್ತೊಂಬತ್ತನೇ question, the device use to test the charge of the body ಅಂತ ಇದೆ. ಸೊ ಯಾವುದು ಅಂತ ಕೇಳಿದರು ಅವರು, ದೇಹದ ಚಾರ್ಜ್ ಮಾಡೋದಕ್ಕೆ ಯಾವುದು ಬೇಕು ಅಂತ. ಸೊ ಎಂಬತ್ತೊಂಬತ್ತನೇ ಕ್ವಶನ್, ಎಲೆಕ್ಟ್ರೋಸ್ಕೋಪ್ ಅನ್ನೋದೇನಿದೆ ಅಲ್ಲ, ಸೊ ಇದು ದೇಹದ ವಿದ್ಯುತ್ ಏನು ಎಲೆಕ್ಟ್ರಿಕಲ್ ಚಾರ್ಜ್ ಪಾರ್ಟಿಕಲ್ ಕಂಡುಹಿಡಿಯೋಕ್ಕೋಸ್ಕರ ಎಲೆಕ್ಟ್ರೋಸ್ಕೋಪ್ ಅನ್ನು ಯೂಸ್ ಮಾಡಬಹುದು. ಸೊ ಅದೇ ರೀತಿ ನೆಕ್ಸ್ಟ್ ತೊಂಬತ್ತನೇ ಕ್ವಶನ್, ಇಲ್ಲಿ ನೋಡಿ ತೊಂಬತ್ತನೇ ಕ್ವಶನ್, ಕೆಳಗೆ ನೀಡಲಾದ ಜೋಡಿಗಳನ್ನು ಸರಿಯಾಗಿ ಹೊಂದಿಸಿ ಬರೆಯಿರಿ ಅಂತ ಇದೆ. ಸೊ ಇಲ್ಲಿ ನೋಡಿ ಡೈರೆಕ್ಟ್ ಆಗಿ ಇದ್ರದ್ದು ಉತ್ತರ ಹೇಳ್ಬಿಡ್ತೇನೆ ತೊಂಬತ್ತೈದು. ಸೊ ಇಲ್ಲಿ ಡೈರೆಕ್ಟ್ ಆಗಿದೆ, ಎ ಬಿ ಸಿ ಇವು ಏನದಾವು ಸರಿಯಾಗಿದಾವೆ, ಇವು ಕಂದಿದಾವೆ, ಆದ್ರೆ ಇದು ರಾಂಗ್ ಇದೆ ನಾಲ್ಕನೇ ಕ್ವಶನ್. ಸೊ ಅದಕ್ಕೆ ಇದ್ರ ಆನ್ಸರ್ ಏನು ಅಂತಂತಂದ್ರೆ ಎರಡು, ಎ ಬಿ ಸಿ ಸರಿಯಾಗಿದೆ, ಸರಿಯಾಗಿ ಹೊಂದಿಸಿದ್ದಾರೆ. ಸೊ ತೊಂಬತ್ತೊಂದನೇ ಕ್ವಶನ್ ತೊಂಬತ್ತೊಂದನೇ ಕ್ವಶನ್ ಏನು ಅಂತಂದ್ರೆ ತೊಂಬತ್ತೊಂದನೇ ಕ್ವಶನ್ ಏನು ಅಂತಂದ್ರೆ ಫೆಬ್ರವರಿ ಹತ್ತೊಂಬತ್ತು ನಲವತ್ತೇಳರಲ್ಲಿ ಬ್ರಿಟಿಷ್ ಸಂಸತ್ತಿನಲ್ಲಿ ಬ್ರಿಟಿಷರು ಭಾರತದಿಂದ ಸದ್ಯದಲ್ಲಿ ಕಾಲು ತೆಗೆಯಲಿದ್ದಾರೆ ಎಂದು ಘೋಷಿಸಿದವರು ಯಾರು ಅಂತ ಕೇಳಿದ್ದಾರೆ ಅವರು. ಸೊ ಇಲ್ಲಿ ಏನಂತ ಕ್ಲೆಮೆಂಟ್ ಆಟ್ಲಿ ಅನ್ನೋರು ಏನು ಮಾಡ್ತಾರೆ, ಬ್ರಿಟಿಷರು ಸದ್ಯದಲ್ಲಿ ಕಾಲು ತೆಗೆಯುತ್ತಿದ್ದಾರೆ ಅಂತ ಹೇಳ್ತಾರೆ ಹತ್ತೊಂಬತ್ತು ನಲವತ್ತೇಳು. ತೊಂಬತ್ತೆರಡನೇ ಕ್ವಶನ್, ನೀವು ಕೆಳಗಿನ ಓದಿ ಮಾನವರಲ್ಲಿ ಅಂತ ಇದೆ. ಸೊ ಇದನ್ನು ಗಮನಿಸಿ ತೊಂಬತ್ತೆರಡನೇ ಕ್ವಶನ್. ಸೊ ಇಲ್ಲಿ ಏನು ಅಂತಂದ್ರೆ ಮೆಲಟೋನಿನ್ ರಸದೂತವು ನಿದ್ರೆ ಎಚ್ಚರದಲ್ಲಿ ಚಕ್ರದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಓಕೆ ಸರಿ. ನೆಕ್ಸ್ಟ್ ಕ್ವಶನ್ ಏನು ಅಂದರೆ ದೀರ್ಘಾವಧಿಗೆ ಹೈಪರ್ ಗ್ಲೈಸಿಮಿಯಾವು ಡಯಾಬಿಟಿಸ್ ಮೆಲ್ ಮೆಲಿಟಸ್ ಅನ್ನು ಉಂಟು ಮಾಡುತ್ತೆ. ಸೊ ಇದು ಓಕೆ. ಸೊ ನೆಕ್ಸ್ಟ್ ಕ್ವಶನ್ ಏನು, ಥೈರಾಯ್ಡ್ ರಸ ರಸದೂತದ ಕೊರತೆಯಿಂದಾಗಿ ಇದು ಕೂಡ ರಾಂಗ್. ಸೊ ನೆಕ್ಸ್ಟ್ ಥೈ ಥೈಮೋಸಿನ್ ರಸದೂತವು ರೋಗ ನಿರೋಧಕತೆಯನ್ನು ನೀಡುತ್ತದೆ. ಸೊ ಇದರ ಆನ್ಸರ್ ಏನು ಅಂತಂದ್ರೆ ಎ ಬಿ ಡಿ ಅಂತಂದ್ರೆ ಇದು ಆನ್ಸರ್ ಕರೆಕ್ಟ್. ತೊಂಬತ್ತೆರಡನೇದು ಏನು ಅಂತಂದ್ರೆ ಆಪ್ಷನ್ಸ್ ತ್ರೀ. ತೊಂಬತ್ಮೂರನೇ ಕ್ವಶನ್ ನೋಡೋಣ. ಸೊ ನೆಕ್ಸ್ಟ್ ತೊಂಬತ್ಮೂರನೇ ಕ್ವಶನ್, ಒಂದು ಮಂಜುಗಡ್ಡೆ ತುಂಡು ನೀರಿನ ಮೇಲ್ಭಾಗದಲ್ಲಿ ತೇಲುತ್ತಿದೆ. ಆ ಮಂಜುಗಡ್ಡೆ ತುಂಡು ಕರಗಿದರೆ ಯಾವ ರೀತಿಯಲ್ಲಿ ನೀರಿನ ಮಟ್ಟದಲ್ಲಿ ಪರಿಣಾಮ ಬೀರುತ್ತದೆ ಅಂತ ಕೇಳಿದರು. ಸೊ ಒಂದು ಮಂಜುಗಡ್ಡೆ ತುಂಡು ಏನು ಮಾಡಿ ನೀರಿನ ಮೇಲ್ಭಾಗದಲ್ಲಿ ತೇಲುತ್ತಿರುವಾಗ ಸೊ ಅದು ಯಾವುದು ನೀರಿನ ಪರಿಣಾಮ ಏನು ಏನೂ ಆಗಲ್ಲ. ಸೊ ನೀರಿನ ಮಟ್ಟ ಯಾವ ರೀತಿ ಇರುತ್ತಲ್ಲ ಸೊ ಅದೇ ರೀತಿ ಇರುತ್ತೆ. ಸೊ ಅದಕ್ಕೆ ಆಪ್ಷನ್ ಏನು ಅಂತಂದ್ರೆ ಮೂರು, ನೀರಿನ ಮಟ್ಟ ಅದೇ ರೀತಿ ಇರುತ್ತದೆ. ತೊಂಬತ್ನಾಲ್ಕನೇ ಕ್ವಶನ್, ಒಂದು ತಾಮ್ರದ ತಟ್ಟೆಯಲ್ಲಿ ಒಂದು ರಂಧ್ರವನ್ನು ಕೊರೆಯಲಾಗಿದೆ. ಈ ತಟ್ಟೆಯನ್ನು ಬಿಸಿ ಮಾಡಿದಲ್ಲಿ ಅಂತ ಇದೆ. ರಂಧ್ರದ ಗಾತ್ರವು ಏನು ಮಾಡುತ್ತೆ, ತಾಮ್ರದ ತಟ್ಟೆ ಒಳಗೆ ತಟ್ಟೆ ಬಿಸಿ ಮಾಡಿದೆ ಏನಂದ್ರೆ ರಂಧ್ರ ಗಾತ್ರ ಏನಾಗುತ್ತೆ, ಹಿಗ್ಗುತ್ತೆ, ದೊಡ್ಡದಾಗುತ್ತೆ ಬಿಸಿ ಮಾಡಿದಾಗ. ಇ ಸಿ ಜಿ ಈ ಕೆಳಗಿನ ಯಾವ ಅಲೆಗಳನ್ನು ಉಪಯೋಗಿಸಲಾಗುತ್ತದೆ ಅಂತ ಇದೆ. ಇ ಸಿ ಜಿ ಅಂತಂತಂದ್ರೆ ಇ ಸಿ ಜಿನ ಎಲ್ಲಿ ಯೂಸ್ ಮಾಡ್ತಾರೆ ಅಂತ ಕೇಳಿದವರು. ಅಲ್ಟ್ರಾಸೋನಿಕ್ ಕಿರಣಗಳು, ಎಲೆಕ್ಟ್ರೋಕಾರ್ಡಿಯೋಗ್ರಾಫಿಕ್ ಏನು ಮಾಡ್ತಾರೆ ಅಂತಂದ್ರೆ ಇವನ್ನ ಅಲ್ಟ್ರಾಸೋನಿಕ್ ಕಿರಣಗಳು ಇ ಸಿ ಜಿ ಅಂತ, ಅಲ್ಟ್ರಾಸೋನಿಕ್ ರೇಸ್ ಅಂತಾರೆ. Okay, so E C G. So next ತೊಂಬತ್ತಾರನೇ question. So Kalyana Karnataka ಪ್ರದೇಶದ ಕೆ ಕೆ ಆರ್ ಸಂಬಂಧಿಸಿದಂತೆ ಕೆಳಕಂಡ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದರು. ಸೊ ತೊಂಬತ್ತಾರನೇದು. ಸೊ ತೊಂಬತ್ತಾರನೇ ಆಪ್ಷನ್ ಏನು ಅಂತಂತಂದ್ರೆ ಇಲ್ಲಿ ನೋಡಿ, ಮೊದಲನೇದಾಗಿ ಗಮನಿಸಿ, ಪ್ರತಿ ವರ್ಷ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನವನ್ನು ಸೆಪ್ಟೆಂಬರ್ ಹದಿನೈದು ರಾಂಗ್. ಕಲ್ಯಾಣ ಕರ್ನಾಟಕ ಪ್ರದೇಶ ಎಂಟು ಜಿಲ್ಲೆಗಳನ್ನು ಒಳಗೊಂಡು ಇದು ಕೂಡ ರಾಂಗ್. ಸೊ ಇಲ್ಲಿ ನೋಡಿ, ಕರ್ನಾಟಕ ಮೊದಲ ಈ ಪ್ರದೇಶವನ್ನು ಹೈದರಾಬಾದ್ ಕರ್ನಾಟಕ ಎಂದು ಕರೆಯಲಾಗುತ್ತಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದನ್ನು ಕಲ್ಯಾಣ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಗಿದೆ. ಸೊ ಇದರ ಆಪ್ಷನ್ ಏನು ಅಂತಂದ್ರೆ ಮೂರನೇದು ಮೂರನೇದೇನು ಸರಿಯಾದ ಉತ್ತರ. ಸೊ ತೊಂಬತ್ತೇಳನೇ ಕ್ವಶನ್. ಸೊ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕರ್ನಾಟಕ ರಾಜ್ಯ ಬಜೆಟ್ನಲ್ಲಿ ಕೆಳಕಂಡ ಯಾವ ನಗರಗಳಲ್ಲಿ K G T T I ಕೇಂದ್ರಗಳಲ್ಲಿ ಕೈಗಾರಿಕೆ ಫೋರ್ ಪಾಯಿಂಟ್ ಜೀರೋ ತಾಂತ್ರಿಕ ತಂತ್ರಜ್ಞಾನದ ಆಧಾರಿತ ಪಠ್ಯಕ್ರಮದ ಹೊಸ ಪ್ರಯೋಗಾಲಯವನ್ನು ಪ್ರಾರಂಭಿಸಲಾಗುವುದು ಎಂದು ಘೋಷಿಸಲಾಗಿದೆ ಅಂತ ಕೇಳಿದರು. ತೊಂಬತ್ತೇಳನೇ ಕ್ವಶನ್. ಸೊ ಯಾವುದ್ರಲ್ಲಿ ಅಂತ ಬೆಂಗಳೂರು, ಮಂಗಳೂರು, ಕಲಬುರಗಿ, ಧಾರವಾಡ. ಸೊ ಇಲ್ಲಿ ಬೆಳಗಾವಿ. ಸೊ ಇಲ್ಲಿ ಗಮನಿಸಿ, ಒಂದು ಬಿಟ್ಟು ಯಾವುದು ಅಂತಂದ್ರೆ ಇಲ್ಲಿ ಟೂ ಪಾಯಿಂಟ್ ತಂತ್ರ ಇಲ್ಲಿ ಬೆಂಗಳೂರು ಇದೆ, ಕಲಬುರಗಿ ಇದೆ, ಮಂಗಳೂರು ಇದೆ, ಬೆಳಗಾವಿ ಇದೆ. ಆದರೆ ಧಾರವಾಡ ಅನ್ನೋದೇನು ಇಲ್ಲ. ಸೊ ಅದಕ್ಕೆ ಇದರ ಆಪ್ಷನ್ ಏನು ಅಂತಂದ್ರೆ ನಾಲ್ಕು, ಎ ಬಿ ಸಿ ಇ ಅನ್ನೋದು. ತೊಂಬತ್ತೆಂಟನೇ ಕ್ವಶನ್, ಕರ್ನಾಟಕದ ಕ್ಷೀರಭಾಗ್ಯ ಯೋಜನೆಗೆ ಸಂಬಂಧಿಸಿದಂತೆ ಕೆಳಕಂಡ ಯಾವ ಹೇಳಿಕೆಗಳು ಸರಿಯಲ್ಲ ಅಂತ ಹೇಳಿದರು. ಇದನ್ನು ಒಂದು ಎಂಟು ಎರಡು ಸಾವಿರದ ಹದಿಮೂರರಲ್ಲಿ ಉದ್ಘಾಟಿಸಲಾಗಿದೆ ಅಂತ ಇದೆ. ನೋಡ್ಕೊಳ್ಳಿ, ಮೊದಲನೇದಾಗಿ ತೊಂಬತ್ತೆಂಟನೇ ಕ್ವಶನ್.
ಸೊ ಇಲ್ಲಿ ಗಮನಿಸಿ. ಆಮೇಲೆ ಇದನ್ನು ಯೋಜನೆ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಒಂದರಿಂದ ಹತ್ತನೇ ತರಗತಿವರೆಗೆ ಎಲ್ಲಗಳಿಗೆ ಹಾಲು ನೀಡಲಾಗುವುದು. ಕ್ಷೀರಭಾಗ್ಯ ಅಂದ್ರೆ ಹಾಲಿನ ಯೋಜನೆ. ಈ ಯೋಜನೆ ಅಡಿ ಖಾಸಗಿ ಶಾಲೆಗಳಲ್ಲಿ ಒಂದರಿಂದ ಐದನೇ ತರಗತಿ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಲು ಪಡೆಯುತ್ತಾರೆ. ಸೊ ಇಲ್ಲಿ ನೀವು ಒಂದು ಗಮನಿಸಬೇಕಂದ್ರೆ ಕ್ಷೀರಭಾಗ್ಯ ಯೋಜನೆ ಸಂಬಂಧಿಸಿ ಯಾವ ಹೇಳಿಕೆ ಸರಿಯಾಗಿಲ್ಲ ಅಂತ ಇದನ್ನು ಒಂದು ಎಂಟು ಎರಡು ಸಾವಿರದ ಹದಿಮೂರರಂದು ಏನು ಮಾಡಿ ಸ್ಟಾರ್ಟ್ ಮಾಡ್ತಾರೆ. ಈ ಯೋಜನೆ ಅಡಿ ಎಲ್ಲ ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳು ಒಂದರಿಂದ ಹತ್ತನೇ ತಾರೀಕು ಹತ್ತನೇ ತರಗತಿವರೆಗೆ ಏನು ಮಾಡ್ಬೇಕಂತಂದ್ರೆ ಹಾಲು ನೀಡಲೇಬೇಕು. ಈ ಯೋಜನೆ ಅಡಿ ಒಂದರಿಂದ ಐದನೇ ತರಗತಿ ಇಲ್ಲಿ ಇಲ್ಲಿ ಒಂದರಿಂದ ಐದನೇ ತರಗತಿ ಎಲ್ಲರಿಗೂ ಸಿಗುತ್ತೆ. ಸೊ ಅದಕ್ಕೆ ಏನು ಅಂತಂತಂದ್ರೆ ಇದ್ರ ಆಪ್ಷನ್ ಏನು ಅಂತಂದ್ರೆ ಕೇವಲ ಸಿ ಮಾತ್ರ ಏನು ಸರಿಯಲ್ಲ, ಅವು ಎಲ್ಲ ಸರಿ ಇದು. ಭಾರತದ ಪ್ರಥಮ ಸಮರ್ಪಿತ ಕ್ವಾಂಟಮ್ ಸಿಟಿ ಎಲ್ಲಿ ಸ್ಥಾಪಿಸಲಾಗಿದೆ ಅಂತ ಇದೆ ತೊಂಬತ್ತೊಂಬತ್ತನೇದು. ಸೊ ಎಲ್ಲಿ ಅಂತಂದ್ರೆ ಗಿಂಡಿ ಚೆನ್ನೈ ಅನ್ನೋಲ್ಲಿ ಏನು ಸ್ಥಾಪಿಸಲಾಗಿದೆ. ಏನು ಕ್ವಾಂಟಮ್ ಸಿಟಿ ಎಲ್ಲಿ ಐತೆ ಅಂತಂದ್ರೆ ಗಿಂಡಿ ಚೆನ್ನೈ ಒಳಗಡೆ ಸೊ ಇದೆ. ಇಲ್ಲಿ ನೋಡಿ K S T E P S ಅಂತ ಇದೆ. ಇದನ್ನು ವಿಸ್ತೃತ ರೂಪವಾಗಿ ಹೇಳಿ ಅಂತ ಇದೆ hundred question. So Karnataka Science and Technology Promotion Society ಅಂತ ಇದರ ಆಪ್ಷನ್. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ಸ್ವಲ್ಪ ವಿಡಿಯೋ ಸ್ಪೀಡ್ ಆಗಿದೆ, ಸೊ ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ಏನಾದರೂ ಡೌಟ್ ಇದ್ದರೆ ಸೊ ದಯವಿಟ್ಟು ನೀವು ನೋಡ್ಕೊಳ್ಳಿ ಚೆನ್ನಾಗಿ. ಸೊ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸೊ ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ, ಸೊ ದಯವಿಟ್ಟು ದಯವಿಟ್ಟು ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಪೇಪರನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ನೆಕ್ಸ್ಟ್ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you so much, ಧನ್ಯವಾದಗಳು.